ಇಟ್ಕೊಂಡು ಮಾತಾಡ್ಸಿ ಅಷ್ಟೇ.
ಹೇಳು, ನನ್ನ ಹೆಸರೇನು ಅಂತ ಹೇಳಂಗೆ.
ಸೊ ನಮಸ್ಕಾರ ಸ್ನೇಹಿತರೆ, ಇವತ್ತು ಸೊಕ್ಕೆ ಗ್ರಾಮದಲ್ಲಿ ಒಂದು ನಾಲ್ಕೈದು ಅಕ್ಕಂದಿರ ಹತ್ರ ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ಏನ್ ವಿಚಾರನಪ್ಪ ಅಂತಂದ್ರೆ ಇಷ್ಟೇ, ಇಲ್ಲಿ ತುಂಬಾ ವಿಚಾರವಂತರಿದ್ದಾರೆ, ಪ್ರಜ್ಞಾವಂತರಿದ್ದಾರೆ. ಇಲ್ಲ ನಮ್ಗೆ ಒಂದು ಒಳ್ಳೆ ವ್ಯವಸ್ಥೆ ಬೇಕು ಅನ್ನೋ ಒಂದು ಆಲೋಚನೆ ಹೇಗ್ ಹುಟ್ಟಾಯ್ತು, ಹೇಗ್ ಬಂತು ಅವರಲ್ಲಿ ಅನ್ನೋದಕ್ಕೆ ಇದು ಒಂದು ಎರಡ್ ಮೂರು ಪ್ರಶ್ನೆ ಕೇಳ್ತೀನಿ ಇವ್ರ ಹತ್ರ ಅಷ್ಟೇನೆ. ಸೊ ಬನ್ನಿ ಕೇಳೋಣ. ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ವೀಣಾ ಅಂತ.
ವೀಣಾ ಮೇಡಮ್, ನೀವು ಈ ಸರಿ ರೀ ಎಲೆಕ್ಷನ್ ಆಯ್ತು ಗ್ರಾಮ ಪಂಚಾಯತಿದು. ಸೊ ನೀವೆಲ್ರೂ ಒಬ್ಬ ಹುಡುಗನ್ನ ಆಯ್ಕೆ ಮಾಡ್ಕೊಂಡ್ರಿ, ಅದು ಹೇಗ, ಯಾಕೆ ಅವ್ರನ್ನೇ ಆಯ್ಕೆ ಮಾಡ್ಕೊಬೇಕು ಅಂತ ನಿಮ್ಗೆ ಅನಿಸ್ತು? ಇದಕ್ ಮುಂಚೆ ಇದ್ದಿದ್ದು ಯಾಕೆ ಆ ವ್ಯವಸ್ಥೆ ಚೆನ್ನಾಗಿರ್ಲಿಲ್ವಾ? ಈ ವ್ಯವಸ್ಥೆ ಹೆಂಗೆ ನಿಮ್ಗೆ ಅನಿಸ್ತು?
ಮುಂಚೆ ಇದ್ದಿದ್ದು ಇರ್ಲಿಲ್ಲ, ಹೋಗಿದ್ದಾರೆ.
ಸ್ವಲ್ಪ ಮೈಕ್ ಹತ್ರ. ಹಾ, ಹ್ಮ್ ಓಕೆ.
ಮುಂಚೆ ಇದ್ದರು ಇಲ್ಲ, ಹೋಗಿದ್ದಾರೆ, ಅವ್ರು ಊರ್ ಬಿಟ್ಟೆ ಹೋಗಿದ್ದಾರೆ.
ಹ್ಮ್
ಅದಕ್ಕೆ ಇವನ್ನ ಆಯ್ಕೆ ಮಾಡಿದ್ದು.
ಹ್ಮ್
ಅಂದ್ರೆ ಹೋರಾಟದಾಗೆಲ್ಲ ಚೆನ್ನಾಗ್ ಮಾಡ್ತಾನೆ ಇವನು.
ಓಕೆ.
ಎಲ್ಲ ಸ್ಟ್ರೈಕ್ ಆಗ್ಲಿ ಯಾತ್ಕರ ಆಗ್ಲಿ ಹೆಲ್ಪ್ ಮಾಡ್ತಾನೆ ಅಂತ ಮಾಡಿದ್ವಿ.
ಹ್ಮ್ ಹ್ಮ್ ಸೊ ಈಗ ಹೆಲ್ಪ್ ಮಾಡೋದು ಇಂಪಾರ್ಟೆಂಟು ಆಗತ್ತಾ?
ಊರು ಚೆನ್ನಾಗಿ ಉದ್ಧಾರ ಆಗ್ಲಿ ಅಂತ ಅಷ್ಟೇ ನಾವು ಅನಿಸಿಕೆ.
ಹಾ, ಓಕೆ. ಸೊ ನೀವು ಉದ್ಧಾರ ಆಗ್ಲಿ ಅಂತ ಹೇಳಿದ್ರಿ, ಬಟ್ ಇನ್ನೊಂದು ಪ್ರಶ್ನೆ ಕೇಳ್ತೀನಿ ನಿಮ್ಗೆ. ಇದರಲ್ಲಿ ನಿಮ್ಮ ಜವಾಬ್ದಾರಿ ಏನಿರುತ್ತೆ, ನಿಮ್ಗೆ ಏನಾದ್ರೂ ಗೊತ್ತಿದ್ಯಾ ಅದ್ರ ಬಗ್ಗೆ?
ನಾ
ಏನಾದ್ರೂ ಒಂದ್ ಎರಡು ಮಾತು, ನಿಮ್ಮ ಜವಾಬ್ದಾರಿ.
ನಾನು ಒಬ್ಳು ಅಡುಗೆ ಮಾಡೋಳಾಗಿದ್ದೀನಿ, ಅಂದ್ರೆ ಹೈಸ್ಕೂಲ್ ಅಡುಗೆ ಮಾಡೋಳು ನಾನುವೇ.
ಓಕೆ.
ಅಲ್ಲೆಲ್ಲ ಸ್ಥಿತಿಗತಿ ನೋಡ್ತಾ ಇದ್ದೀನಿ.
ಹ್ಮ್
ಅಲ್ಲಿಗೆಲ್ಲ ಬಂದು ವಿಸಿಟ್ ಎಲ್ಲ ಕೊಡ್ತದ ನಾವು ಒಟ್ಟು.
ಹ್ಮ್
ಬಂದು ಎಲ್ಲ ನೋಡ್ಕೊಂಡು ಈ ತರ ಆಗ್ಬಾರ್ದು, ಈ ತರ ಆಗ್ಬೇಕು ಅಂತ ಹೇಳಿ ಮಾಡಿ ಅಡುಗೆ ರೂಮ್ ಚೆನ್ನಾಗ್ ಮಾಡಿರ್ಲಿಲ್ಲ. ಈಗೆಲ್ಲ ಟೈಲ್ಸ್ ಹಾಕಕ್ಕೆಲ್ಲ ವ್ಯವಸ್ಥೆ ಮಾಡಿದಾನೆ ಅವನೇ.
ಹ್ಮ್ ಓಕೆ. ಸೊ ಇನ್ನೊಂದೇನಂತಂದ್ರೆ, ನೀವು ವೋಟ್ ಹಾಕಿ, ಇನ್ನೂ ಒಂದು ಮಾತು ಹೇಳ್ತೀನಿ ನಿಮ್ಗೆ, ಕ್ಲಾರಿಫೈ ಮಾಡ್ತೀನಿ ನಿಮ್ಗೆ ಎಲ್ರಿಗೂ. ಎಲೆಕ್ಷನ್ ಅನ್ನೋದು ಒಂದು ಇಂಟರ್ವ್ಯೂ ಇದ್ದಂಗೆ. ಈಗ ನಿಮ್ ಮನೆಗೆ ಯಾರಿಗಾನ ಕೆಲ್ಸಕ್ಕೆ ಇಟ್ಕೊಂಡ್ರೆ ಏನ್ ಕೆಲಸ ಬರುತ್ತೆ, ಹೇಗ್ ಬರುತ್ತೆ ಅಂತ ನೀವು ಕೇಳಿ ಅವ್ರಿಗೆ, ನೋಡಪ್ಪ ತಿಂಗಳಿಗೆ ಸಂಬಳ ಕೊಡ್ತೀನಿ ನಿಮ್ಗೆ ನಾನು, ನಮ್ಮ ಮನೇಲಿ ಇಂತಿಂತ ಕೆಲಸ ಐತೆ, ನಾನು ಹೇಳ್ದಂಗೆ ಕರೆಕ್ಟಾಗಿ ಕೆಲಸ ಮಾಡ್ಬೇಕು ಅಂತ ಕೇಳ್ತೀರಿ. ಅದೇ ತರನೇ ಎಲೆಕ್ಷನ್ ಗ್ರಾಮ ಪಂಚಾಯತಿ ಆಗ್ಲಿ, ಎಂ ಎಲ್ ಎ ಆಗ್ಲಿ, ಎಂ ಪಿ ಆಗ್ಲಿ, ಮುಖ್ಯಮಂತ್ರಿ ಆಗ್ಲಿ, ಪ್ರಧಾನಮಂತ್ರಿ ಆಗ್ಲಿ, ಪ್ರಜಾಪ್ರಭುತ್ವ ಅಂದ್ರೆ ಇದೇ ತರ ಇರುತ್ತೆ. ಸೊ ಈ ತರನೇ ಆಯ್ಕೆ ಮಾಡ್ಕೊಬೇಕಾಗಿರೋದು ಆಕ್ಚುಲಿ ನಿಜವಾದ ಪ್ರಜಾಪ್ರಭುತ್ವ. ಸಂವಿಧಾನದಲ್ಲೂ ಸಹ ಇದೇ ತರ ಬರ್ತಿರೋದು. ಸೊ ಈ ತರ ಆಯ್ಕೆ ಮಾಡ್ಕೊಂಡ್ರೆ ಆ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಆಗ್ಲಿ, ಎಂ ಎಲ್ ಎ ಆಗ್ಲಿ, ಜನಗಳಿಗೆ ಏನ್ ಬೇಕು ಅಂತ ಕೇಳಿ ಕೆಲಸ ಮಾಡ್ಬೇಕು.
ಹೌದು.
ಸೊ ಅಲ್ವಾ, ಅದು ಒಂದು. ಆಮೇಲೆ ಇನ್ನೊಂದು, ಜನಗಳೇ ಕೇಳ್ಬೇಕು, ನೋಡಪ್ಪ ನೀನ್ ಓಟಾಕ್ ನಾವು ಕೆಲ್ಸಕ್ಕೆ ಇಟ್ಕೊಂಡಿದೀವಿ, ನೀವು ನಮ್ಗ ನಮ್ಮ ಕಾರ್ಮಿಕ, ನೀನು ಬಾಯ್ಲಿ ನೋಡಿ ಇಂಥ ಕೆಲ್ಸ ಐತೆ, ಎಷ್ಟು ದುಡ್ಡು ಬಂದೈತೆ ಹೇಳು ಅಂತ ಹೇಳ್ಬಿಟ್ಟು ಕೇಳ್ಬಿಟ್ಟು ಕೆಲಸ ಮಾಡ್ಬೇಕು. ಇದು ನಿಜವಾಗ್ಲೂ ಆಕ್ಚುಲಿ ಸಂವಿಧಾನದಲ್ಲಿ ಇರೋದು. ನಾವೇನ್ ಸ್ಪೆಷಲ್ ಆಗಿ ಪ್ರಜಾಕೀಯದವರೇ ಅಂತ ಏನಲ್ಲ, ಆ ಬೇರೆ ಯಾರಾದ್ರೂ ಸಂವಿಧಾನದಲ್ಲಿ ಮತ್ತೆ ಪ್ರಜಾಪ್ರಭುತ್ವ ಅಂದ್ರೆ ಇದೇ ತರನೇ ನಡೆಯೋದು, ಹಿಂಗೆ ನಡಿಬೇಕು.
ಆದ್ರೆ ಇಷ್ಟು ದಿನ ನೀವು ಇಲ್ದಿದ್ದು ಇವಾಗ್ಲೂ ನಿಮ್ಮ ನಿಮ್ಮೂರಲ್ಲಿ ಪ್ರತಿಯೊಬ್ಬರ ಹತ್ರನೂ ಕೇಳಿದಾಗ ತುಂಬಾ ವಿಚಾರವಂತಿಕೆ ಬಂತು. ಸೊ ಹಾಗಾಗಿ ನಿಮ್ಮಲ್ಲೂ ನೀವು ಯಾಕಂದ್ರೆ ಗೃಹಿಣಿಯರು ಮನೇಲಿ ಇರ್ತೀರಿ, ನಿಮ್ಗೆ ಇಲ್ಲಿ ಇರುವಂತ ಏನು ವ್ಯವಸ್ಥೆ ಹೇಗೆ ಅನ್ನೋದು ನಿಮ್ಗೆ ಏನಾದ್ರೂ ಗೊತ್ತಿದ್ರೆ ಅದಕ್ಕೂ ನಿಮ್ಮ ಹತ್ರನೂ ಒಂದ್ ಕೆಲವು ಪ್ರಶ್ನೆಗಳು.
ಇದೇ ಇಟ್ಕೊಂಡು ಮಾತಾಡಿ.
ಮೇಡಮ್, ಈಗ ನಿಮ್ಗೆ ಅರ್ಥ ಆಗಿರ್ಬೋದು, ನಾವು ಓಟ್ ಹಾಕಿ ಕೆಲ್ಸಕ್ಕೆ ಇಟ್ಕೊಂಡವ್ರು ಕಾರ್ಮಿಕರು, ನಾವು ಜವಾಬ್ದಾರಿಯಿಂದ ಅವ್ರ ಹತ್ರ ಕೆಲಸ ಮಾಡ್ಸ್ಕೊಬೇಕಾ ಇಲ್ವಾ ಅವ್ರ ಮೇಲೆ ನಂಬಿಕೆ ಇಟ್ಟು ಏ ಹುಡುಗ ಚೆನ್ನಾಗಿ ಕೆಲಸ ಮಾಡ್ತಾನೆ ಅಂತ ಅನ್ಬೇಕಾ?
ನಾ ಹುಡುಗ ಕೆಲಸ ಮಾಡ್ ನನ್ನ ಹೆಸರು ಮಲ್ಲಮ್ಮ ಅಂತ.
ಹೇಳಿ ಮಾ.
ಅವನು ಹುಡುಗ ಕೆಲಸ ಮಾಡ್ತಾನೆ, ನಮ್ಮ ಗ್ರಾಮದಾಗೆ ಚೂರು ಸುತ್ತಮುತ್ತ ಎಲ್ಲ ಅನುಕೂಲ ಆಗ್ತತಿ ಅಂತ ನಾವು ಅಂದ್ಕೊಂಡು ಇದು ಮಾಡಿದ್ವಿ. ಅವನು ಆಯ್ಕೆ ಮಾಡ್ಕೊಂಡಿದ್ವಿ.
ಖಂಡಿತ ಅದೊಂದು ಆ ಹುಡುಗ ಒಳ್ಳೇನು ಅಂತ ಹಾಕಿದ್ರಿ.
ಆಯ್ಕೆ ಹಾಂ
ನಾವು ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಕೂಡ ಅವರು ಮಾಡೋದು.
ಎಸ್, ಖಂಡಿತ.
ನಾವು ಒಂದು ಸ್ವಲ್ಪ
ಪ್ರೆಷರ್ ಹಾಕಿದ್ರೆ ತಾನೇ ನಾವು
ಇಂಥದ್ ಮಾಡ್ಬೇಕು,
ನಾವು ಒಂದು ಸ್ವಲ್ಪ
ಅವರು ಮಾಡೋದು.
ಇಂಥದ್ ಮಾಡ್ಬೇಕು, ಇಂಥದ್ ಬಿಡ್ಬೇಕು.
ಇಲ್ಲ, ಹೇಳ್ತಿದ್ದಾರೆ ಗ್ರಾಮಸ್ಥರೆಲ್ಲ ಹೇಳ್ತಿದ್ದಾರೆ ಅವ್ರಿಗೆ ಮಾಡ್ಬೇಕಂತ.
ಅದಕ್ಕೆ ಅವನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಎಷ್ಟೋ ಸತಿ ಅವನು
ಇಲ್ಲ ಇಲ್ಲ ಬರ್ತೀನಿ, ಒಬ್ಬ ಒಬ್ಬೊಬ್ರೆ ಒಬ್ಬೊಬ್ರೆ ಮಾತಾಡಿ, ನಾನು ಹಂಗೆ ಹಂಗೆ ಬರ್ತೀನಿ.
ಎಷ್ಟೋ ಸತಿ ಅವನು ಎಷ್ಟೋ ಸತಿ ಅವನ ಆಯ್ಕೆ ಎಷ್ಟೋ ಸತಿ ಅವನು ಇದಕ್ಕೆ ಸೇರ್ಕೊಂಡಿದ್ದು, ಅವನು ವಿಸಿಟ್ ಮಾಡಾರು.
ಹಾ ಹ್ಮ್
ಈಗ ಅವನು ಈ ಸತಿ ಮಾಡ್ಲೇಬೇಕು ಅಂತ, ಆಗ್ಲೇಬೇಕು ಅವನು ಅಂತ ಎಲ್ರೂ ಇದು ಮಾಡ್ಕೊಂಡು ಆಯ್ಕೆ ಹ್ಞೂ ಗೆಲ್ಸ್ ಹಾಂ
ನೀವೆಲ್ರೂ ಓಟ್ ಹಾಕಿ ಅವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡಿದ್ದೀರಿ. ನೀವು ನೀವು ಒಳ್ಳೆ ಹುಡುಗ ಅಂತಲ್ಲ.
ದುಡ್ಡು ಕಾಸು ಕೊಟ್ಟಿಲ್ಲ, ದುಡ್ಡು ಕಾಸು
ಹಾ
ಕ ಅದೇ
ಕೊಟ್ಟಿಲ್ಲ, ಒಂದ್ ರೂಪಾಯಿ ಖರ್ಚು ಮಾಡಿಲ್ಲ.
ಹಾ ಹಾ
ಓಟ್ ಹಾಕಕ್ಕೆಲ್ಲ ಇಲ್ಲೆಲ್ಲ ದುಡ್ಡು ದುಡ್ಡಿನ ಮೇಲೆ ನಡೆಯುತ್ತೆ.
ಹ್ಞೂ
ಆ ತರ ಗೆದ್ದಿದ್ದಾನೆ ಇವನು ಒಟ್ಟು.
ಹ್ಮ್ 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 ಹ್ಮ್
ಅದೇ
ಅವನು ಒಳ್ಳೆತನ ಗೆಲ್ಸೈತಿ.
ಅಲ್ಲ ನೋಡಿ, ಇದೆ ಮತ್ತೆ ನಾನು ನಿಮ್ಗೆ ಹೇಳ್ತೀನಿ ಮೇಡಮ್, ಅವ್ರು ಕೊಡಿ.
ಹಾಂ ಸರಿ.
ಮೇಡಮ್, ತಮ್ಮ ಹೆಸರು?
ಶಕುಂತಲಾ ಅಂತ.
ಶಕುಂತಲಾ ಮೇಡಮ್. ನಾನು ಇನ್ನೂ ಒಂದು ಕ್ಲಾರಿಟಿಯಾಗಿ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ. ಮೈಕ್ ಹತ್ರ ಇಟ್ಕೊಳ್ಳಿ. ದುಡ್ಡು ಕೊಟ್ರೆ ಓಟ್ ಹಾಕ್ಬೇಕಾ? ಈ ನಿಮ್ ಮನೆ ಕೆಲ್ಸಕ್ಕೆ ಇಟ್ಕೊರೋರ್ನ, ಮನೆ ಕೆಲ್ಸದವ್ ನಿಮ್ ಮನೆ ಕೆಲಸಕ್ಕೆ ಬರೋರ್ನ ನಿಮ್ಗೇನೆ ತಗೊಳ್ಳಿ ಎರಡ್ ಸಾವಿರ ರೂಪಾಯಿ ನನ್ನನ್ನು ಕೆಲ್ಸಕ್ಕೆ ಇಟ್ಕೊಳ್ಳಿ, ನಿಮ್ ಮನೇಲಿ ಕೆಲಸ ಮಾಡ್ತೀನಿ, ನಿಮ್ ಮನೆ ಬೀರುಕಿ ನನ್ ಕೈ ಕೊಟ್ಬಿಡಿ ಅಂತಂದ್ರೆ ನೀವು ಕೊಡ್ತೀರಾ
ಇಲ್ಲ, ಯಾವುದೇ ಕಾರಣಕ್ಕೂ ಕೊಡಲ್ಲ.
ಅಲ್ವಾ?
ನಾವು ಪ್ರಜಾಕೀಯ ಅಂತ ಅಲ್ಲ, ಸ್ವ ಸ್ವಯ ಸ್ವಯರ್ಜಿತವಾಗಿ ಅವ್ರನ್ನ ಸೆಲೆಕ್ಷನ್ ಮಾಡ್ಕೊಂಡಿರ್ತೀವಿ ಅಂದ್ರೆ ಅವರು ನಾವ್ ಹೇಳೋ ತರ ಕೇಳ್ಬೇಕು.
ಹಾ, ಎಸ್. ನೋಡಿ ವೀಕ್ಷಕರೇ, ನೋಡಿ ಇದು ಬೇಕಾಗಿರೋದು. ನೋಡಿ ಸೊಕ್ಕೆ ಗ್ರಾಮದಲ್ಲಿ ಯಾಕೆ ಪ್ರಜ್ಞಾವಂತರು ವಿಚಾರವಂತರಿದ್ದಾರೆ ಅನ್ನೋದಕ್ಕೆ ನೋಡಿ ಈ ತರದ್ದೊಂದು ಇಲ್ಲಿ ನಡೆದಿದೆ. ಸೊ ಖಂಡಿತ ಮೇಡಮ್, ಈಗ ನೀವು ಆ ಅವ್ರಿಗೆ ನೀವು ಎಲೆಕ್ಷನ್ ಅಲ್ಲಿ ವೋಟ್ ಹಾಕಿದ್ಮೇಲೆ ಆಲ್ರೆಡಿ ಇವತ್ತು ಇಪ್ಪತ್ತೆಂಟನೇ ತಾರೀಕು, ಒಂದು ತಿಂಗಳಾಗಿದೆ ಅಲ್ವಾ? ಒಂದ್ ತಿಂಗಳಲ್ಲಿ ನೀವು ಏನೇನ್ ಕೆಲಸ ಅವ್ರ ಹತ್ರ ಕೇಳಿದ್ರಿ?
ನಾ ಒಂದು ಮೇನ್ ಆಗಿ ಬಸ್ ಸ್ಟಾಪ್ ಇರ್ಲಿಲ್ಲ, ಬಸ್ ಸ್ಟಾಪ್ ಕೇಳ್ಕೊಂಡ್ರು.
ಹ್ಮ್ ಓಕೆ ಓಕೆ
ಆಮೇಲೆ ಶಾಲೆಗಳು ಮಕ್ಳು ಓಡಾಡ್ತಿರೋದ್ರಿಂದ ಹಂಪ್ಸ್ ಕೇಳಿಕೊಂಡಿದ್ದಾರೆ ಸ್ವಲ್ಪ ಜನ, ಅದನ್ನು ಮಾಡಿಸ್ಕೊಟ್ಟಿದ್ದಾರೆ.
ಓಕೆ ಅಂದ್ರೆ ವೇಗವಾಗಿ ಹೋಗೋ ವೆಹಿಕಲ್ ಒಂದ್ ಸ್ವಲ್ಪ ನಿಧಾನಕ್ಕೆ
ಬಲ್ಪಿನ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಹಾ, ಸ್ವಲ್ಪ
ಸ್ವಲ್ಪ ನಿಧಾನವಾಗಿ
ಹೋಗ್ಲಿ ಅಂತ.
ತಡೆಗಟ್ಲಿ ಅಂತ.
ಓಕೆ
ಮಕ್ಳುಗಳೆಲ್ಲ ತುಂಬಾ ಓಡಾಡ್ತಿದ್ವು ಅಲ್ಲೆಲ್ಲ, ಹಂಗಾಗಿ ಅದೊಂದು ಕೇಳ್ಕೊಂಡಿದ್ದಾರೆ.
ಹ್ಮ್ ಓಕೆ
ಆ, ಆಮೇಲೆ ಬಲ್ಪಿನ ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ.
ಇನ್ನೂ ಹಲವಾರು ಕೇಳಿದ್ದಾರೆ.
ಅಂದ್ರೆ ಬೀದಿ ದೀಪಗಳು ಸರಿಯಾಗಿ ಕತ್ಲು ಹುಳ ಹುಟ್ರ ಓಡಾಡಿರ್ತವೆ, ಗೊತ್ತಾಗಲ್ಲ.
ಹಾ ಹಾ ಹೌದು ಹೌದು.
ಸೊ ಹಂಗಾಗಿ ಬೀದಿ ದೀಪಗಳು ಹಾಕ್ಸಿದ್ರಿ.
ಹಾ, ತುಂಬಾ ಜನ ತುಂಬಾ ತರ ಕೇಳ್ಕೊಂಡಿದ್ದಾರೆ.
ಮತ್ತೆ ಓಕೆ ಓಕೆ ಸೊ ಇದಕ್ ಮುಂಚೆ ಇದ್ದಿದ್ ಗ್ರಾಮ ಪಂಚಾಯತಿ ಸದಸ್ಯರು ಯಾರೇ ಆಗ್ಲಿ ಯಾಕೆ ಅವರು ಮಾಡ್ತಿರ್ಲಿಲ್ವಾ?
ಒಂದೊಂದೇ ಒಂದೊಂದೇ ಮಾಡ್ಕೊಡ್ತಿದ್ದಾರೆ, ಮಾಡ್ಕೊಡ್ತಾರೆ ಅಂತ ಅನ್ಕೊಂಡಿದೀವಿ ಮುಂದೆನು.
ಅವ್ರು ಯಾರು ಮನೆ ಮನೆಗೆ ಬಂದು ಕೇಳಿಲ್ಲ.
ನಿಮ್ ಮಾತು ಕೇಳಿದ್ರು ಕೇಳಿಲ್ಲ ಅಲ್ಲ?
ಫಸ್ಟು ಓಟು ಫಸ್ಟು
ರೆಸ್ಪಾನ್ಸ್ ತಗೊಂಡಿಲ್ಲ ಅವರು.
ಹಾ ಹಾ
ಓಟ್ ಓಟ್ ಹಾಕಿ ಗೆದ್ದ ಮೇಲೆ ಅವರು ಫಸ್ಟ್ ಮ ಊರ್ ಗ್ರಾಮಕ್ಕೆಲ್ಲ ಮನೆಗಳಿಗೂ ಬಂದು ವಿಸಿಟ್ ಕೊಟ್ಟು ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಅಂತ ಎಲ್ಲ ವಿಸಿಟ್ ಕೊಟ್ಟು ಆಮೇಲೆ ಅವ್ನ ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿರೋದು.
ಹ್ಮ್ ಹ್ಮ್ ಓಕೆ, ಸೊ ಇದಕ್ ಮುಂಚೆ ಯಾರೇ ಗ್ರಾಮ ಪಂಚಾಯತಿ ಸದಸ್ಯರಾದ್ರೂ ಓಟಿನ ಓಟಿನ ಸಮಯದಲ್ಲಿ ಮಾತ್ರ ಅವ್ರು ಬರೋರೇ ವಿನಃ, ಆದ್ರೆ ಯಾವುದೇ ಕಾರಣಕ್ಕೂ ಅವರು ಓಟ್ ಹಾಕಿ ಅವರಿಗೆ ಕೆಲಸ ಸಿಕ್ಕಿದ್ಮೇಲೆ
ಗೆದ್ದ ಮೇಲೆ ಯಾರೂ ಬಂದಿಲ್ಲ. ಹಾ, ಆ ಟೈಮ್ ಅಷ್ಟೇ. ಹಾ ಗೆ ಹಾ ಗೆದ್ದ ಮೇಲೆ ಯಾರೂ ಬಂದಿಲ್ಲ.
ಬಂದಿಲ್ಲ. ಸೊ ಇದು ಇದು ಆಗಿರೋದು.
ಹ್ಮ್ ಇದು ಫಸ್ಟ್ ಫಸ್ಟ್ ಬಂದಿರೋದೇ ಇವಂದು ನವೀನ್.
ಓಕೆ, ಸೊ ಈಗ ನೀವು ಓಟ್ ಹಾಕಿ ಕೆಲಸ ಇಟ್ಕೊಂಡ್ಮೇಲೆ ನೀವು ಈಗ ಬೀದಿ ದೀಪ ಆಗ್ಲಿ, ಆ ಬಸ್ ಆಗ್ಲಿ, ಮತ್ತೆ ಈಗ ಏನೋ ಸ್ಪೀಡ್ ಬ್ರೇಕರ್ ಅಂದ್ರೆ ವಾಹನಗಳು ಸ್ವಲ್ಪ ನಿಧಾನಕ್ಕೆ ಹೋಗ್ಲಿ ಅಂತ ಈ ಕೆಲಸ ಎಲ್ಲ ವಹಿಸಿದ್ದೀವಿ ಅಂತ ಹೇಳಿದ್ರಿ. ಇದಕ್ಕೆಲ್ಲ ದುಡ್ಡು ಎಷ್ಟು ಖರ್ಚಾಯ್ತು ಅಂತ ಏನಾದ್ರು ಲೆಕ್ಕ ಕೇಳ್ತಾ ಇದ್ದೀರಾ?
ಅದಿನ್ನು ಇನ್ನು ಸ್ಟಾರ್ಟಿಂಗ್ ಅಲ್ಲ, ಇನ್ನು ಏನು ಕೇಳ್ತೆ ಇನ್ನು.
ಇನ್ನು ಇವಾಗಿನ ಬೇಸ್ಮೆಂಟ್ ಇವಾಗಿನ ಶುರು ಆಗಿರೋದಲ್ಲ.
ಅಲ್ಲ, ಈಗ ನಿಮ್ ಮನೆ ಕೆಲಸದವ್ರಿಗೆ ನೀವು ಒಂದ್ ನೂರ್ ರೂಪಾಯಿ ಕೊಟ್ರೆ, ನೋಡಮ್ಮ ಐವತ್ ರೂಪಾಯಿ ತರಕಾರಿ ತಗೊಮ್ಮ ಅಂತಂದ್ರೆ, ಇನ್ ಐವತ್ ರೂಪಾಯಿ ಚೇಂಜ್ ಕೇಳ್ತೀರಾ ಇಲ್ಲ ಸುಮ್ನೆ ಇದ್ಬಿಡ್ತೀರಾ?
ಕೇಳ್ತೀವಿ.
ಕೇಳ್ತೀರಲ್ವಾ?
ಕೇಳ್ತೀವಿ ನಾವು.
ಸೊ ಅದೇ ತರಾನೇ ಚಿಕ್ಕ ಕೆಲ್ಸ ಆಗ್ಲಿ ದೊಡ್ಡ ಕೆಲ್ಸ ಆಗ್ಲಿ ಖಂಡಿತ ನೀವೆಲ್ರು ಪ್ರತಿಯೊಬ್ರು ನಮ್ಮ ಹುಡ್ಗನೇ ಆಗಿರ್ಬೋದು, ಬೇರೆ ಹುಡ್ಗನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯ ಆಗಿರ್ಬೋದು, ಎಂ ಎಲ್ ಎ ಆಗಿರ್ಬೋದು, ನಾವೆಲ್ರೂ ಲೆಕ್ಕ ಕೇಳ್ಬೇಕು, ನಾವ್ ಹೇಳ್ದಂಗೆನೆ ಕೆಲಸ ಮಾಡ್ಬೇಕು. ಯಾಕೆ ಗೊತ್ತಾ ನಾವ್ ಹೇಳ್ದಂಗೆನೆ ಕೆಲಸ ಮಾಡ್ಬೇಕು? ವೀಕ್ಷಕರೇ, ನೀವ್ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೋ ನಿಮ್ಗೂನು ಈ ತರ ಒಂದು ಪ್ರಶ್ನೆ ಕೇಳ್ತೀನಿ, ನೀವುನು ಕಾಮೆಂಟ್ ಮೂಲಕ ತಿಳಿಸಿ ನಾವು ಯಾಕೆ ಲೆಕ್ಕ ಕೇಳ್ಬೇಕು, ಆ ದುಡ್ಡು ಯಾರ್ದು ಮೇಡಮ್? ಆ ದುಡ್ಡು ಯಾರ್ದು?
ಗೌರ್ಮೆಂಟ್ ಇಂದ ಬಂದಿದೆ ಅಂತ.
ಗೌರ್ಮೆಂಟ್ ಅಲ್ಲಿ ದುಡ್ಡು ಹೆಂಗ್ ಬರುತ್ತೆ?
ನಮ್ದೇ ನಾವು ಕೊಟ್ಟಿರೋ ದುಡ್ಡೇ.
ನಮ್ದೇ ದುಡ್ಡು, ನಾವು ಟ್ಯಾಕ್ಸ್ ಕಟ್ಟಿರೋದ್ರಿಂದ ಅವ್ರು ಕೂಡ ಮೂವ್ ಮಾಡ್ತಿದ್ದಾರೆ.
ಓಕೆ, ಖಂಡಿತ ಸತ್ಯ. ಹಾ, ಕೊಡಿ, ಅವ್ರ ಕೈ ಕೊಡಿ. ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಕವಿತಾ ಅಂತ.
ಕವಿತಾ ಮೇಡಮ್.
ಹ್ಮ್.
ಈಗ ನಿಮ್ಗೂ ಇನ್ನೂ ಒಂದು ಪ್ರಶ್ನೆ ಕೇಳ್ತೀನಿ. ದುಡ್ಡು ನಮ್ದೇ ದುಡ್ಡು ಅಂದ್ರೆ ನೀವ್ ಹೆಂಗೆ ನಿಮ್ ದುಡ್ಡು ಅಲ್ಲಿ ಸರ್ಕಾರದಲ್ಲಿ ಹೋಗ್ತಾ ಇದೆ?
ನಮ್ದು <laughs> ಹಂಗಲ್ಲ, ಇವಾಗ ನಾವೇನ್ ಟ್ಯಾಕ್ಸ್ ಕಟ್ತೀವೋ ಅದೇ ದುಡ್ಡನ್ನೇ ಅವ್ರು ರಿಕವರ್ ಮಾಡ್ತಿರ್ತಾರೆ ಅಂತ ನಾನ್ ಅನ್ಕೊಂಡಿದೀನಿ ಅಷ್ಟೇ.
ಹಾ, ಯಾವ ತರ ಹೋಗುತ್ತೆ ನಿಮ್ಗೆ ಏನಾದ್ರು ಗೊತ್ತಾ? ದುಡ್ಡು ಖರ್ಚು ಅಂದ್ರೆ ಟ್ಯಾಕ್ಸ್ ಯಾವ ತರ ನಿಮ್ಗೆ ಹೋಗ್ತಾ ಇರತ್ತೆ ಗೊತ್ತಾ?
ಹಾ ಹಾ ಅಷ್ಟೊಂದೆಲ್ಲ ಹ್ಮ್, ಇಲ್ಲ ಅಷ್ಟೊಂದೆಲ್ಲ.
ಏನಾದ್ರು ಐಡಿಯಾ ಇದೆಯಾ?
ಈಗ ಪ್ರತಿಯೊಂದು ಇದನ್ನು ರೇಟ್ ಮಾಡಿದ್ದಾರೆ. ಅದ್ರ ಮುಖಾಲ ಜಿ ಎಸ್ ಟಿ ಎಲ್ಲ ಮುಂಚೆ ಇತ್ತೋ ಹೆಂಗೋ ಗೊತ್ತಿಲ್ಲ.
ಖಂಡಿತ ಅಲ್ಲ, ಜಿ ಎಸ್ ಟಿ ಮುಂಚೆನೂ ಇತ್ತು, ಅಂದ್ರೆ ಅದನ್ನ ಹೆಸರು ಚೇಂಜ್ ಮಾಡಿದ್ರು ಅಷ್ಟೇ, ಟ್ಯಾಕ್ಸ್ ಅನ್ನೋದು ಅಷ್ಟೇ, ಜಿ ಎಸ್ ಟಿ ಅದು ಹೆಸರು ಚೇಂಜ್ ಮಾಡಿದ್ರು.
ನಾ ಅವೆಲ್ಲ ಆ, ಇವಾಗೆಲ್ಲ ಎಲ್ಲ ಪ್ರತಿಯೊಂದು ರೇಟ್. ಆ ಹ್ಮ್. ಹ್ಮ್.
ಬಟ್ ಇವಾಗ ಎಷ್ಟು ಕಟ್ತಾ ಇದ್ರು ಮುಂಚೆನೂ ಅಷ್ಟೇ ಜಿ ಎಸ್ ಟಿ ಅಂದ್ರೆ ಟ್ಯಾಕ್ಸ್ ಕಟ್ತಿದ್ರಿ, ಅದು ಬೇರೆ ಬೇರೆ ರೀತಿಯಲ್ಲಿ ಚೇಂಜ್ ಆಯ್ತು.
ಹ್ಮ್.
But tax G S T ಎಲ್ಲ ಒಂದೇನೆ.
change ಆಗಿದೆ.
ಬಟ್ ನಾನೇನ್ ಹೇಳ್ತಾ ಇದ್ದೀನಿ, ನೀವು ನಿಮ್ ಮಗನ್ಗೆ ಒಂದ್ ಬಿಸ್ಕೆಟ್ ಪ್ಯಾಕೆಟ್ ತಗೊಂಡ್ರಿ ಅಂದ್ರೆ ಹತ್ತು ರೂಪಾಯಿದು, ಅದ್ರಲ್ಲೂ ನೀವು ಟ್ಯಾಕ್ಸ್ ಮೂಲಕ ಕಟ್ಟಿ ಹೋಗಿರ್ತದೆ.
ಹ್ಮ್. ಕ- ಹೌದು.
ಸೊ ಈ ತರ ನೀವು ಒಂದು ವರ್ಷಕ್ಕೆ ನನ್ನ ಪ್ರಕಾರ ಒಬ್ಬ ಕೂಲಿ ಕೆಲಸ ಮಾಡೋ ವ್ಯಕ್ತಿನೂ ಸಹ ಒಂದು ವರ್ಷಕ್ಕೆ ಒಂದು ಲಕ್ಷ ಟ್ಯಾಕ್ಸ್ ಕಟ್ತಾರೆ. ಅದು ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಕರೀತಾರೆ. ಬಟ್ ನೀವು ಡೈರೆಕ್ಟ್ ಟ್ಯಾಕ್ಸ್ ಕಟ್ಟಿರಲ್ಲ.
ಹ್ಮ್.
ಡೈರೆಕ್ಟ್ ಟ್ಯಾಕ್ಸ್ ಕಟ್ಟಿದ್ರೆ ಈಗ ನಿಮ್ ಮನೆದು ಖಾತೆ ಕಂದಾಯ ಏನ್ ಕಟ್ಟಿರ್ತೀರಿ ಈ ತರದ್ದು, ಮತ್ತೆ ಬೇರೆ ಬೇರೆ ರೀತಿಯಲ್ಲೂ ನೀವು ಆ, ಕಟ್ಟಿರ್ತೀರಿ ಅಲ್ವರಾ?
ಇಂಡೈರೆಕ್ಟ್ ಇದೆ. ಹೌದು.
ಸೊ ಈ ತರದ್ದು ರೀತಿಯಿಂದ ನೀವೆಲ್ರೂ ಟ್ಯಾಕ್ಸ್ ಕಟ್ತಾ ಇರ್ತೀರಿ. ಬನ್ನಿಮ್ಮ ಕುತ್ಕೊಳ್ಳಿ.
ಸ್ವಲ್ಪ ಜಾಗ ಮಾಡ್ಕೊಡಿ ಅವ್ರಿಗೆ. ಇನ್ನೊಂದು ಚೇರ್ ಇದ್ರೆ ಕೊಡಿ ಮೇಡಮ್ ಅವ್ರಿಗೆ. ಅಲ್ಲಿ ಅಮ್ಮ ಬನ್ನಿ, ಇರ್ಲಿ ಇಲ್ಲಿ ಕುತ್ಕೊಳ್ಳಿ ಅಮ್ಮ ನೀವು. ಸೊ ಈ ತರ ಟ್ಯಾಕ್ಸು ಬರ್ತಾ ಇರತ್ತೆ. ಸೊ ಈ ತರ ಟ್ಯಾಕ್ಸ್ ಬರುತ್ತೆ ಅಲ್ವಮ್ಮ?
ಹ್ಮ್.
ಸೊ ಈ ತರ ಪ್ರತಿ ಬಿಸ್ಕೆಟ್ ಅಲ್ಲಿ ಅಂತಲ್ಲ, ನೀವ್ ಏನೇ ನೀವ್ ಏನೇ ಖರೀದಿ ಮಾಡಿಮ್ಮ, ನೀವು ಅಂಗಡಿಯಲ್ಲಾಗ್ಲಿ ಅಥವಾ ನೀವು ಒಂದು ಅಕ್ಕಿ ತಗೊಂಡ್ರು ಸಹ ನಿಮ್ಗೆ ಅದರಲ್ಲಿ ಜಿ ಎಸ್ ಟಿ ಇನ್ಕ್ಲೂಡ್ ಆಗಿರುತ್ತೆ.
ಪ್ರತಿ ಒಂದ್ರಲ್ಲೂನು. ಹ್ಮ್. ಹ್ಮ್.
ಈಗ ಹತ್ತು ರೂಪಾಯಿ ಬಿಸ್ಕೆಟು ಅಂತಂದ್ರೆ ಅದರಲ್ಲಿ ನಿಮ್ಗೆ ಏನಿಲ್ಲ ಅಂತಂದ್ರು ಎಂಟ್ ಆರು ರೂಪಾಯಿ ಬಿಸ್ಕೆಟ್ ಇರುತ್ತೆ. Transporting charge, tax, G S T ಎಲ್ಲ ಸೇರಿ ಹತ್ತು ರೂಪಾಯಿ ಕೊಟ್ಟಿರ್ತೀರಾ ನೀವು.
ಹ್ಮ್. ನಮಗ್ ಹತ್ತು ರೂಪಾಯಿ ಹಾಕ್ತಾರೆ. ಹೌದು.
ಅರ್ಥ ಆಯ್ತಾ? ಸೊ ಅದು ನೀವು ಜಿ ಎಸ್ ಟಿ ಟ್ಯಾಕ್ಸ್ ಎಲ್ಲ ಸೇರಿಸಿ ಕೊಟ್ಬಿಡ್ತೀರಾ. ಸೊ ಈ ತರ. ಸೊ ಈಗ ಹೇಳಿ, ಆ ದುಡ್ಡು ಯಾರ್ದು
<chuckles>
ಅಲ್ವಾ?
ಹ್ಮ್.
ನಿಮ್ ದುಡ್ಡಿಗೆ ನೀವು ಲೆಕ್ಕ ಕೇಳ್ಬೇಕಾ, ಇಲ್ಲ ಯಾರೋ ಒಬ್ರು ಬಂದ್ ಯಾರೋ ಆ ಸರ್ಕಾರದಲ್ಲಿ ಕೊಡ್ತಾ ಇರೋದು ನಮ್ಗೆ ಯಾಕೆ ಅಂತ ಕೂರ್ಬೇಕಾ ನಾವು?
ಹ್ಮ್. ಇಲ್ಲ, ನಾವೇ ಲೆಕ್ಕ ಕೇಳ್ಬೇಕು.
ಕೇಳ್ಬೇಕಲ್ವಾ?
ಹೌದು.
ಕೇಳಲೇಬೇಕಲ್ವಾ ಅಲ್ವಮ್ಮ?
ಹ್ಮ್.
ಸೊ ನಾವೇ ಕೇಳ್ಬೇಕು. ನಮ್ದೇ ದುಡ್ಡು, ನಮ್ಮ ಮನೆ ಕೆಲ್ಸಕ್ಕೆ ಇಟ್ಕೊಂಡಿರೋನ ಬೀಗದ ಕೈ ಅವ್ರ ಕೈ ಕೊಡಬಾರ್ದು. ನಮ್ಮ ಹತ್ರ ಕೀ ಇಟ್ಕೊಂಡು, ನೋಡಪ್ಪ ಇಷ್ಟು ದುಡ್ಡಿದೆ ನೋಡಿ, ಈ ದುಡ್ಡಲ್ಲಿ ನೀನ್ ಇಂತಿಂತದ್ ಮಾಡ್ಬೇಕು ಅಂತ ನಾವು ಹೇಳ್ಬೇಕು ಅಲ್ವಮ್ಮ?
ಹ್ಮ್. ಹೌದು.
ಸೊ ಈಗ ಹೇಳಿ, ಆ ಮೇಡಮ್ ಅವ್ರು ಕೊಡಿ. ಅಮ್ಮ ನಿಮ್ಮ ಹೆಸ್ರಮ್ಮ?
ಮೀನಾಕ್ಷಮ್ಮ.
ಆ ಅಮ್ಮ ನೀವ್ ಹೇಳಿ, ಆ ದುಡ್ಡನ್ನ ನಾವು ಯಾವ ತರ ಲೆಕ್ಕ ತಗೊಂಡ್ರೆ ಆ ಏನಾದ್ರು ನಿಮ್ಗೆ ಅನ್ಸಿದ್ ಹೇಳಿ, ಪರವಾಗಿಲ್ಲ. ಯಾವ ತರ ಲೆಕ್ಕ ತಗೊಂಬೋದು ನಾವ್ ಅದನ್ನ? ನಿಮ್ಗೆ ಅನ್ಸಿದ್ ಹೇಳಿ, ಪರವಾಗಿಲ್ಲ. ನಿಮ್ಗೆ ಏನ್ ಗೊತ್ತೋ ಅದನ್ನ ಹೇಳಿ.
ಇವಾಗ ಅಮ್ಮ ಇಲ್ಲಿ ಕೇಳಿ ಅಮ್ಮ, ಇಲ್ಲಿ ಇಲ್ಲಿ ಈಗ ನಿಮ್ಮ ಜಮೀನ್ ಗಿಮೀನಲ್ಲಿ ಒಬ್ಬ ಕೆಲ್ಸಗಾರ ಬಂದಿರ್ತಾನಲ್ವಾ, ಒಂದ್ ಐವತ್ ತೆಂಗಿ ಐವತ್ ತೆಂಗಿನಕಾಯಿನ ಕೀಳಕ್ ಕೇಳ್ಬಿಡ್ತೀರಾ ನೀವು.
ಏನಾರು ಹೇಳು ಒಂದ ಅವ್ನಿಗೆ ಎಷ್ಟು ಕೊಡೋದು?
ಅದ್ರಲ್ಲಿ ಹೆಂಗ್ ಲೆಕ್ಕ ಕೇಳ್ತೀರಾ ನೀವು? ಲೆಕ್ಕ ಒಂದ್ ರೂಪಾಯಿ ಲೆಕ್ಕ ಕೊಡ್ತೀರಾ, ಎರಡು ರೂಪಾಯಿ ಲೆಕ್ಕ, ಯಾವ ತರ ಲೆಕ್ಕ ಕೇಳ್ತೀರಾ ನೀವು?
ಅದೇ
ಯಾವ ತರ ಲೆಕ್ಕ ಕೇಳ್ತೀರಿ ನೀವು?
ಒಂದು ರೂಪಾಯಿ ನಂಗೆ ಹಾಕಿ ಇದು ಕೊಡ್ತೀವಿ ಅಂತ ಹೇಳ್ತೀವಿ.
ಈಗ ಒಂದ್ ತೆಂಗಿನಕಾಯಿ ಎಷ್ಟಮ್ಮ
ಮೂವತ್ತು ನಲ್ವತ್ತು.
ಅಲ್ವಾ?
ಹ್ಞೂ
ನಿಮಗ್ ನಾಲೆಡ್ಜ್ ಗೊತ್ತಿದೆ.
ಈಗ
ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಬಂದು ನಾನು ಒಂದ್ ತೆಂಗಿನಕಾಯಿಗೆ ಐನೂರು ರೂಪಾಯಿ ಕೊಟ್ಟಿದ್ದೀನಿ ಅಂತಾನೆ ಅವರು.
ಹೌದು.
ಬಿಲ್ ತೋರಿಸ್ತಾರ ಅವರು. ನೀವು ನಂಬ್ತೀರಾ?
ನಂಬಕ್ಕಾಗಲ್ಲ.
ಯಾಕೆ? ನಿಮ್ಗೆ ಆಲ್ರೆಡಿ ಗೊತ್ತು ತೆಂಗಿನಕಾಯಿ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಇದೆ ಅಂತ ಗೊತ್ತು ನಿಮ್ಗೆ.
ನಲ್ವತ್ತು ರೂಪಾಯಿ. ಹ್ಞೂ
ಆತರ ಕಿವಿಯಲ್ಲಿ ಅವರು ಹೇಳಿದ ತಕ್ಷಣ ಬಾಯಿ ಮುಚ್ಕೊಂಡು ಹೋಗ್ಬಾರ್ದು ನಾವು.
ಹ್ಞೂ
ನಾವು ಪ್ರಶ್ನೆ ಮಾಡ್ಬೇಕು, ಇದು ಐವತ್ತು ರೂಪಾಯಿ ತೆಂಗಿನಕಾಯಿ ಅಂತ ಪ್ರಶ್ನೆ ಮಾಡ್ಬೇಕು. ಅದೇ ತರ ಒಂದ್ ಬಲ್ಬ್ಗೆ ಎಷ್ಟಾಯ್ತು ಎಲ್ಲಾನು ನಾವು ಪ್ರಶ್ನೆ ಮಾಡಿ, ಏ ಇಲ್ಲಪ್ಪ ನೀವು ತಪ್ಪು ಹೇಳ್ತಾ ಇದೀರಿ, ಮಾರ್ಕೆಟ್ ಅಲ್ಲಿ ಇರೋದೇ ಐವತ್ತು ರೂಪಾಯಿ ತೆಂಗಿನಕಾಯಿ, ನೀವ್ ಹೆಂಗ್ ಐನೂರು ರೂಪಾಯಿ ಹೇಳ್ತಾ ಇದೀರಿ, ಇದೆಲ್ಲ ತಪ್ಪು, ನಾವ್ ಹೇಳ್ದಂಗ್ ಕೆಲಸ ಮಾಡುವಂತ ನಾವೆಲ್ಲರೂ ಕೇಳ್ಬೇಕಮ್ಮ.
ಒಂದು ಲೆಕ್ಕ ಕರೆಕ್ಟ್. ಹ್ಞೂ ಐವತ್ತು ರೂಪಾಯಿ. ಹ್ಞೂ
ನಾವು ಕರ್ನಾಟಕ ಜನ ಪ್ರತಿಯೊಬ್ರು ಕೇಳ್ಬೇಕು.
ಹೌದು, ಕೇಳ್ತೀವಿ ಸರ್.
ಅರ್ಥ ಆಯ್ತಾ?
ಆಯ್ತು.
ಸೊ ಈ ತರ ನಾವು ಲೆಕ್ಕ ಕೇಳ್ಬೇಕು ಅಂತ ಅಷ್ಟೇ ನಾವ್ ಇನ್ನೇನ್ ಹೇಳ್ತಾ ಇರೋದು.
ಹ್ಞೂ
ಅರ್ಥ ಆಯ್ತಾ ತಮ್ಗೆ?
ಆಯಿತು ಸರ್, ಆಯಿತು ಸರ್.
ನಿಮ್ ಅನ್ಸಿಕೆ ಏನ್ ಇವಾಗ ಹೇಳಿ, ಪರವಾಗಿಲ್ಲ, ನೀವ್ ಹೇಳಿ, ನಿಮ್ಗೆ ಏನ್ ಅನ್ಸುತ್ತೋ ಅದ್ ಹೇಳಿ.
ಲೆಕ್ಕ ಕೇಳಬೇಕು ಅಂತ ಹೇಳ್ತೀವಿ.
ಅಲ್ಲೂರಾ?
ಹೌದು.
ಸೊ ಖಂಡಿತ ಅಮ್ಮ ನೀವು ಕೊಡಿ, ಅಮ್ಮವ್ರು ಕೊಡಿ. ಅಮ್ಮ ನೀವು
ಅದನ್ನೇ ನಾವು ಮನೇಲಿ ಹೆಂಗೆ ಧೈರ್ಯವಾಗಿ ಮಾತಾಡ್ತೀವೋ ಹೊರ್ಗಡೆ ಇಂಥ ವಿಚಾರಗಳಲ್ಲೂ ಧೈರ್ಯವಾಗಿ ಮಾತಾಡಿ, ಇಲ್ಲ ಇದು ನಮ್ಮ ಹಕ್ಕು, ಇದನ್ನ ಕೇಳಲೇಬೇಕು ಆ ತರ ಕೇಳಲೇ.
ಬನ್ನಿಮ್ಮ ಇಲ್ಲಿ, ಬನ್ನಿ ಇಲ್ಲಿ. ಈಗ ನೀವು ಓಟ್ ಹಾಕಿದ್ರಲ್ಲ, ಏನಕ್ಕೆ ಓಟ್ ಹಾಕಿದ್ರಿ?
ಹ್ಮ್ ನಾವು ಓಟ ನಾವು ಅವ್ರ ತಕ್ಕೆ ದುಡ್ಡು ಇಸ್ಕೊಳ್ಳಿಲ್ಲ ನಮಗೆ.
ಹಾ, ಅಂದ್ರೆ ದುಡ್ಡು ಕೊಟ್ರೇನೆ ಓಟ್ ಹಾಕ್ತಾರ ಎಲ್ರೂನು?
ಮ ಇಲ್ಲ ಇಲ್ಲ ಇಲ್ಲ,
ಹಾ, ಹೇಳಿ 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 ಹೇಳಿ.
ನೀವು ದುಡ್ಡು ಕೊಟ್ಟರು ಹಾಕ್ತಿವಿ, ದುಡ್ಡು ಕೊಡದೇ ಇದ್ರು ಹಾಕ್ತಿವಿ.
ಹಾ ಹಾ ಓಕೆ ಓಕೆ ಓಕೆ.
ಇದ್ದು ಸತ್ತಂಗೆ ಅಲ್ವಾ? ಓಟ್ ಹಾಕಿದು.
ಈಗ ನಾನು ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ನಿಮ್ ಮನೆ ಯಾರಿಗಾದ್ರೂ ಕೆಲ್ಸಕ್ಕೆ ಇಟ್ಕೊಂಡ್ರೆ ನೀವು, ನಾನ್ ನಿಮ್ ಮನೆ ಕೆಲ್ಸಕ್ಕೆ ಬರ್ತೀನಿ ಅಂತ ತಿಳ್ಕೊಳ್ಳಿ, ನಿಮ್ ಹೊಲದಲ್ಲಿ ಏನೋ ಕೆಲಸ ಮಾಡ್ಬೇಕು.
ಹೌದು ಹೌದು,
ಅಮ್ಮ ನಿನ್ಗೆ ನಿಮ್ಗೆ ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ, ನಿಮ್ ಹೊಲದಲ್ಲಿ ನನ್ನ ಕೆಲ್ಸಕ್ಕೆ ಇಟ್ಕೊಳ್ಳಿ, ನಿಮ್ ಮನೆ ಬೀರೋ ಬೀಗ ನನ್ ಕೈ ಕೊಟ್ಬಿಡಿ, ಆ ದುಡ್ಡೆಲ್ಲ ನಾನು ಖರ್ಚು ಮಾಡ್ತೀನಿ ಅಂದ್ರೆ ಕೊಡ್ತೀರಾ
ಎಲ್ಲಿ ಕೊಡಕ್ಕಾಗತ್ತೆ? ಒಬ್ಬ ಮಗನ್ನೇ ನಂಬಕ್ಕಾಗಲ್ಲ.
ಅಲ್ವಾ?
ಹೌದು
ಹಂಗಿರೋವಾಗ ನೀವು ನಿಮ್ಮ ಖಜಾನೆ ಕೀ ಅವನ್ ಕೈ ಕೊಟ್ಬಿಟ್ಟು ಬರೀ ಎರಡ್ ಸಾವಿರ ರೂಪಾಯಿ ಅಕಸ್ಮಾತ್ ದುಡ್ಡು ಇಸ್ಕೊಂಡು ನಾವೇನಾದ್ರೂ ಓಟ್ ಹಾಕಿದ್ರೆ ಇದೇ ತರ ಆಗತ್ತಮ್ಮ ಅಲ್ಲೂರಾ?
ಹೌದು, ಕರೆಕ್ಟಾಗಿ ಹೇಳಿದ್ರಿ.
ಅಲ್ಲೂರಾ?
ಹ್ಮ್
ಆ ಸರ್ಕಾರದಲ್ಲಿರೋ ದುಡ್ಡು ಎಲ್ಲ ನಮ್ದೇನೆ ಅಂತಂದ್ಮೇಲೆ ನಾವು ಆ ತಪ್ಪು ಮಾಡ್ಲೇಬಾರ್ದು ಅಲ್ವಮ್ಮ?
ಹ್ಮ್ ಮಾಡ್ಲೇಬಾರ್ದು. ಹೌದು.
ಸೊ ಅದಕ್ಕೋಸ್ಕರನೇ ನೀವು ವಿಚಾರಕ್ಕೆ ಓಟ್ ಹಾಕಿದಿರಿ, ಏನಕ್ಕೆ ಓಟ್ ಹಾಕಿದ್ರಿ ಅನ್ನೋದು ನನ್ನ ಪ್ರಶ್ನೆ. ಓಟು ಹಾಕಿದ್ಮೇಲೆ ನಮ್ ಜವಾಬ್ದಾರಿ ಏನು?
ಏನು ಅಂತಂದ್ರೆ ಎಲ್ರು ಬಂದು ಹಾಕು ಹಾಕು ಅಂತಾವ, ನಾವು ಓದಿಲ್ಲ, ವಿದ್ಯಾವಂತರಲ್ಲ, ಬುದ್ಧಿವಂತರಲ್ಲ.
ಹ್ಮ್ ಹ್ಮ್
ಏಳನೇ ಕ್ಲಾಸಿನ ತನಕ ಓದಿರೋದು ದುರ್ಲಾಭ.
ಓಕೆ ಓಕೆ ಹಾ
ನಾವು ಚಾಲಾಕಿದ್ದೀನಿ ಮಾತ್ರ. ಹುಣ್ಸೆ ಹಣ್ಣು ಹೆಂಗೆ, ಬೆಲ್ಲ ಹೆಂಗೆ, ಕಾಯಿ ಹೆಂಗೆ, ಕೊಬ್ಬರಿ ಹೆಂಗೆ, ಪ್ರತಿ ಒಂದ್ರಾಗೂ ಚಾಲಾಕಿದ್ದೀನಿ.
ಹ್ಮ್ ಹ್ಮ್
ಸುಳ್ಳು ಹೇಳೋದೇನೈತಿ, ಬದುಕಿನಾಗೂ ಅಷ್ಟೇಯ ಭಾಳ ಚಾಲಾಕದೀನಿ.
ಓಕೆ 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 ಓಕೆಮ್ಮ.
ಯಾಕೆ ಹಾಕಿವು ಇದ್ದು ಸತ್ತಂಗೆ ನನಗೆ ಗೊತ್ತಾಗಲ್ಲ.
ಹಾ ಓಕೆ ಹಾ
ಹನ್ನೊಂದು ಓಟ್ ಹಾಕ್ಬೇಕು ಅಂದ್ರೆ ಒಂದ್ಕಾದ್ರೆ ಗಾಡ ಹಾಕ್ಬೋದು, ಹನ್ನೊಂದು ಹೆಂಗ್ ಹಾಕಣ?
ಹಾ
ನಾನು ಓದಿಲ್ಲ ಅಂದೆ.
ಹ್ಮ್ ಹ್ಮ್ ಹ್ಮ್
ಸೊಸೆ ಕರ್ಕೊಂಡೋಗ್ರಿ ಅಂದ್ರು. ಸೊಸೆ ಕರ್ಕೊಂಡು ನಿಮ್ದು ಓಟ್ ಐತೆ ಅಂದ್ರು.
ಹ್ಮ್
ಇಲ್ಲ ಸರ್, ಇವರಿಗೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ಬಂದಿದ್ದೀನಿ ಅಂದ್ರು.
ಹ್ಮ್
ಅವ್ರು ತೋರ್ ತೋರ್ ತೋರಿಸ್ತೀನಿ, ನಾವು ಓದ್ತೀವಿ.
ಓಕೆ. ನೀವು ನನ್ಗೊಂದು ಖುಷಿ ಆಯ್ತು ಒಂದ್ ಮಾತು, ಓದಿಲ್ಲ ಅಂದ್ರೂ ನಾವು ಚಾಲಾಕಾಗಿದ್ದೀವಿ ಅಂದ್ರೆ.
ಚಾಲಕದೀನಿ,
ಅಮ್ಮ ಪ್ರತಿಯೊಬ್ರು ಚಾಲಾಕಾಗಿದ್ದಾರೆ, ಆದ್ರೂನು ನಮ್ಗೇನು ಗೊತ್ತಿಲ್ದ ತರ ಇರೋದ್ ಬೇಡ, ನಾವು ನೋಡಿ ಈ ತರ ಚಾಲಾಕಾಗಿರ್ಬೇಕು ಅನ್ನೋದೇ ನನ್.
ಮನೆ ತಕ್ ಬಿಡ್ತಾರೆ.
ನೋಡಿದ್ರ ಎಷ್ಟೊಂದ್ ಬುದ್ಧಿ ಐತೆ ನಿಮ್ಗೆ, ಎಲ್ಲ ಇದೆ.
ನಿಜವಾಗ್ಲೂ ನಾವು ಮಾಡಿರೋದು ಸ್ವಂತಕ್ಕೆ.
ನೀವ್ ನಿಮ್ಮನ್ನ ಯಾರಾದ್ರೂ ಅನ್ಎಜುಕೇಟೆಡ್ ಅಂತ ಹೇಳಕ್ ಸಾಧ್ಯನೇ ಇಲ್ಲ, ಯಾಕೆಂದ್ರೆ ನಿಮ್ಗೆ ನಾಲೆಡ್ಜ್ ಇದೆ.
ಥೂ, ನಾನ್ ಎಲೆಕ್ಷನ್ ನಿಲ್ಬೇಕಾಯ್ತು ಸರ್, ನಾನ್ ನಿಲ್ಲಿಸ್ರಿಂದ ನಾನು ನಿಜವಾಗ್ಲೂ.
ನೋಡಿ ಅದು ನೋಡಿ ಸ್ನೇಹಿತರೆ, ನೋಡಿ ಈಗ್ಲೂನು ಈ ಉತ್ಸಾಹ ಇದೆ. ನಾವ್ ಎಲೆಕ್ಷನ್ ನಿಂತ್ಕೊಂಡು ನಾನು ಈಗ್ಲೂ ಕೆಲಸ ಮಾಡ್ತೀನಿ ಅಂತ ನಾವೆಲ್ಲರೂ ವಿಚಾರವಂತರಾಗಿ ಮುಂದೆ ಬರ್ಬೇಕು ಅನ್ನೋದು ನೋಡಿ ಇವ್ರನ್ನ.
ಹ್ಮ್.
ಸರ್ ನಮಸ್ಕಾರ.
ನಮಸ್ತೆ.
ಸರ್ ಮೈಕ್ ಹತ್ರ ಇಟ್ಕೊಳ್ಳಿ. ಸರ್ ತಮ್ಮ ಹೆಸರು ಸರ್?
ಶಾಂತಕುಮಾರ್.
ಶಾಂತ್ ಕುಮಾರ್ ಸರ್. ಈಗ ನಿಮ್ಮ ಊರಲ್ಲಿ ರೀ ಎಲೆಕ್ಷನ್ ನಡೀತಲ್ವಾ, ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಶಾರ್ಟ್ ಅಲ್ಲಿ. ಅಮ್ಮ ಒಂದ್ ಸ್ವಲ್ಪ ಇರಿ.
ನಿಮ್ಮ ಅಭಿಪ್ರಾಯ ತಿಳಿಸಿ. ಯಾಕೆಂದ್ರೆ ಆ, ಇನ್ನು ಆರು ತಿಂಗಳಲ್ಲೇ ಮತ್ತೆ ಮತ್ತೆ ಎಲೆಕ್ಷನ್ ಬರುತ್ತೆ. ಸೊ ನೀವು ಎಲೆಕ್ಷನ್ ಅಲ್ಲಿ ವೋಟ್ ಹಾಕಿದ್ಮೇಲೆ ನಿಮ್ಮ ಜವಾಬ್ದಾರಿ ಏನಿರುತ್ತೆ ಸರ್?
ನಾವು ಎಲೆಕ್ಷನಲ್ಲಿ ಓಟ್ ಹಾಕಿದ್ಮೇಲೆ ನಮ್ಮ ಮತದಾರರ ಭಾವನೆಗಳಿಗೆ ಸ್ಪಂದಿಸಿ ಕೆಲಸ ಮಾಡ್ಕೊಂಡು ನಮ್ಮ ಸಾರ್ವಜನಿಕ ಏನು ಕುಂದುಕೊರತೆಗಳಿದ್ದಾವೆ ಅದನ್ನು
ಹ್ಮ್ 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 ಸ್ವಲ್ಪ ಜೋರಾಗಿ ಮಾತಾಡಿ, ಪರವಾಗಿಲ್ಲ.
ಜೋರಾಗಿ ಮಾತಾಡಿ.
ಕುಂದುಕೊರತೆಗಳಿಗೆ ಯಾರು ಸ್ಪಂದಿಸ್ತಾರೆ ಅವರನ್ನು ನಾವು ಆಯ್ಕೆ ಮಾಡ್ಕೋಬೇಕು.
ಹ್ಮ್ ಹ್ಮ್
ಅಂದರೆ ನಮ್ಮ ಕೆಲಸಗಳೇನಿದ್ದಾವೆ, ಮೂಲಭೂತ ಸೌಕರ್ಯ ಏನಿದೆ, ಮತ್ತು ನಮ್ಮ ಸರ್ಕಾರದಿಂದ ನಮಗೆ ಬರ್ತಿದ್ದಂಥ ಅನುದಾನಗಳೇನಿದ್ದಾವೆ ಅದನ್ನು ಸ್ಪಷ್ಟವಾಗಿ ಇಂತಿಂಥವರಿಗೆ ತಲುಪಿಸ್ಬೇಕು ಅನ್ನೋದು ಯಾರಲ್ಲಿರುತ್ತೋ ಅಂಥವ್ರನ್ನ ನಾವು ಆಯ್ಕೆ ಮಾಡ್ಕೋಬೇಕು.
ಹ್ಮ್ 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 ಖಂಡಿತ.
ಆವಾಗ ನಮ್ಮ ಸಮಾಜ ಮತ್ತು ನಮ್ಮ ನಮ್ಮದು ಅಂದರೆ ಮತದಾರರು
ಹಾ. ಹ್ಮ್
ಅಂದರೆ ಗೆಲ್ಬೋದು. ಅವ್ರು ಗೆಲ್ಲಲ್ಲ, ನಾವು ಮತದಾರರು ಗೆಲ್ಬೋದು.
ಖಂಡಿತ ನೋಡಿ, ಇದು ನಿಜವಾಗ್ಲೂ ನೋಡಿ, ಇದು ಒಳ್ಳೆ ವಿಚಾರವಂತ. ಅಂದ್ರೆ ಅಲ್ಲಿ ಗ್ರಾಮ ಪಂಚಾಯತಿ ಸದಸ್ಯ ಆಗ್ಲಿ, ಎಂ ಎಲ್ ಎ ಆಗ್ಲಿ, ಅವ್ರು ಗೆಲ್ಲೋದ್ ಮುಖ್ಯ ಅಲ್ಲ, ಮತದಾರರು ನಾವು ಗೆಲ್ಲೋದ್ ಬಹಳ ಮುಖ್ಯ ಅನ್ನೋದು ತುಂಬಾ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಖಂಡಿತ ಸರ್, ನಾವು ಗೆಲ್ಲೋದು ಅಂತಂದ್ಮೇಲೆ ನಾವು ಏ ನಾವು ಯಾವ ತರ ಗೆಲ್ತೀವಿ, ಯಾವಾಗ ಗೆಲ್ತೀವಿ?
ನಾವು ನಮ್ಮ ಕೆಲಸನ ಯಾರು ಮಾಡ್ಕೊಡೋಕ್ಕೆ ಯೋಗ್ಯ ಇದ್ದಾನೆ, ಹಾಂ ಅದು ಯೋಗ್ಯ ಅಂದರೆ ನಾವು ನಮ್ಮ ಪಂಚಾಯತಿನಲ್ಲಿ ಐದು ಜನ ಸದಸ್ಯರಿದ್ದಾರೆ ಅಂದರೆ ಐದು ಜನನು ಯೋಗ್ಯರನ್ನೇ ಆಯ್ಕೆ ಮಾಡ್ಕೋಬೇಕು.
ಹ್ಮ್ ಅಲ್ಲ, ಅದೇ ಹೇಳಿದ್ರಿ. ಹ್ಮ್
ನಮ್ಮ ಕೆಲಸಗಳನ್ನು ನಾವು ಹೇಳಿದ ಕೆಲಸ ಯಾರು ಮಾಡ್ತಾರೆ, ಅವ್ನು ಯೋಗ್ಯ ಇದ್ದಾನ ಅದಕ್ಕೆ, ಅವ್ನು ನಮಗೆ ಅದನ್ನು ಭರವಸೆ ಕೊಡ್ತಾನ ಅಂತ ಅವ್ರನ್ನ ನಾವು ಆಯ್ಕೆ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹಾ
ಆಗ ಮಾತ್ರ ನಮ್ಮ ನಾವು ಗೆಲ್ಬೋದು.
ಖಂಡಿತ ಸರ್,
ಅಂದರೆ ನಾವೆಲ್ಲ ಏನು ನಾವು ಮತದಾರರಿದ್ದೀವಿ, ಸಮಾಜ ನಮ್ಮ ವ್ಯವಸ್ಥೆ ಗೆಲ್ಲುತ್ತೆ ಅವಾಗ.
ಮತದಾರರು ಪ್ರತಿಯೊಬ್ರು ಗೆಲ್ಬೋದು. ಹ್ಮ್ ಹ್ಮ್ ಖಂಡಿತ ಸರ್. ಈಗ ನೀವು ನಿಮ್ಮ ಊರಲ್ಲಿ ರೀ ಎಲೆಕ್ಷನ್ ಅಲ್ಲಿ
ಪ್ರಶ್ನೆ ಈ ತರ ತಗೊಳ್ಳಿ, ಕಳೆದ ಬಾರಿ ಚುನಾವಣೆಗಿಂತನೂ ಈಗ ಮರು ಚುನಾವಣೆ
ಹಾ
ಈಗೂ
ಇದೆ, ಅದಕ್ಕೆ ನಿಮ್ ನಿಮ್ಗೆ ಏನ್ ವ್ಯತ್ಯಾಸ ಕಾಣಿಸಿದೆ? ನೀವು ಮುಂಚೆ ಒಂದು ಎಲೆಕ್ಷನ್ ನೋಡ್ಬಿಟ್ಟಿದ್ದೀರಿ ನೀವು, ಆದ್ರೆ ಈಗ ಒಂದ್ ತಿಂಗಳ ಮುಂಚೆ ಒಂದು ಎಲೆಕ್ಷನ್ ಆಯ್ತಲ್ಲ, ನಿಮ್ಮೊಳಗೆ ಎಷ್ಟು ಬದಲಾವಣೆ
ಹೌದೌದು ಹೌದು
ಎಷ್ಟೋ ಎಲೆಕ್ಷನ್ಗಳು ನೋಡಿದೀವಿ, ಯಾವುದು ನೋಡಿಲ್ಲ ಅಂತಲ್ಲ, ಎಲ್ಲಾ
ಆಗಿದೆ, ಎಷ್ಟು ನಿಮ್ಗೆ ಹೇಗ ಅನಿಸ್ತು ಬದಲಾವಣೆ?
ಖಂಡಿತ ಹೌದು, ಕರೆಕ್ಟ್ ಕರೆಕ್ಟ್.
ಎಲೆಕ್ಷನ್ ನೋಡಿದೀವಿ.
ಡಿಫ್ರೆನ್ಸ್ ಹೇಗ ಅನಿಸ್ತು? ಅದಕ್ಕೆ ತಾನೇ ನಾವು ಬದಲಾವಣೆ.
ಸೊ ಇದು ಅಲ್ಲ, ಅದೂನು ಕರೆಕ್ಟ್.
ಇವಾಗ ಒಂದೇ ತಿಂಗಳಿಗೆ ಇನ್ನೂ ಡಿಫ್ರೆನ್ಸ್ ಆಗ್ತಾ ಇಲ್ಲ, ಮಾಡ್ಕೊಂತ ಮಾಡ್ಕೊಂತ ಹೋಗ್.
ಪ್ರಶ್ನೆ ಕೇಳ್ತಾರೆ, ನೀವು ಮಾತಾಡಿ.
ಅದೇ ಈಗ ನಾನು ಪ್ರಶ್ನೆ ಕೇಳ್ತೀನಿ ಮತ್ತೆ ಸರ್. ಈಗ ಒಂದು ಐದ್ ವರ್ಷಕ್ಕೆ ಮುಂಚೆನೂ ನೀವು ಎಲೆಕ್ಷನ್ ಅಂದ್ರೆ ಇದಕ್ ಮುಂಚೆ ಸುಮಾರು ಎಲೆಕ್ಷನ್ ನೋಡಿದಿರಿ, ಮತ್ತೆ ಈಗ ಒಂದ್ ತಿಂಗಳ ಮುಂಚೆ ಎಲೆಕ್ಷನ್ ನಡೆದಿರೋದಕ್ಕೂ ಇವಾಗ ನಡೀತಾ ಇರೋ ಕೆಲ್ಸಕ್ಕೂ ಏನ್ ವ್ಯತ್ಯಾಸ ಇದೆ? ಮುಂಚಿರೋರು ಯಾಕೆ ಮಾಡ್ತಿಲ್ಲ, ಈಗ ಹೆಂಗೆ ನಿಮ್ ನಿಮ್ಮ ಕೆಲ್ಸಗಳು?
ಸರ್, ಈಗ ನಮ್ಮ ಸ್ನೇಹಿತರು ಅಂದರೆ ಇವ್ ನಾವು ಆಯ್ಕೆ ಮಾಡಿರೋಂಥವ್ರು ಬ ಇದಕ್ಕಿಂತ ಮುಂಚೆ ಒಬ್ಬರು, ಅವರು ನಮ್ಮ ಸ್ನೇಹಿತರೆ.
ಹ್ಮ್ ಓಕೆ.
ಅವರನ್ನು ಇದೇ ಅಂದ್ರೆ ನಮ್ಮ ನಿರೀಕ್ಷೆಗಳು ಇದೇ ಆಗಿತ್ತು. ಇವ್ರು ಹೇಗೆ ಕೆಲಸ ಮಾಡ್ತಾ ಇದಾರೆ ಅವರು ಹಂಗೆ ಮಾಡ್ಬೇಕು ಅನ್ನೋ ನಿರೀಕ್ಷೆನಲ್ಲಿ ಆಯ್ಕೆ ಮಾಡಿದ್ವಿ.
ಹ್ಮ್ ಹ್ಮ್
ಅಂದ್ರೆ ಈಗ ಹಿಂದೆ ಇದ್ದವರು, ಈಗ ಹಾಲಿ ಇರೋರು ಅವರನ್ನು.
ಹ್ಮ್ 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 ಓಕೆ ಹ್ಮ್
ಆದ್ರೆ ಆ ನಿರೀಕ್ಷೆಗಳೆಲ್ಲ ಹುಸಿಯಾಗಿದ್ವು.
ಹ್ಮ್ ಬರೀ ಭರವಸೆಗಳಾಗೆ ಉಳಿದೋದು.
ಈ ಈ ಭರವಸೆ ಆಗೇ ಉಳಿದಿದ್ವು.
ಹ್ಮ್
ಈಗ ಅಲ್ಪ ಅವಧಿನಲ್ಲಿ ನಮಗೊಬ್ಬ ಒಳ್ಳೆಯ ವ್ಯಕ್ತಿ ಸಿಕ್ಕರು ಅಂತ ನಮ್ಮ ಅಭಿಪ್ರಾಯ.
ಹ್ಮ್
ಈಗ ಈಗ ಬಂದು ಸಿಕ್ಕಿರೋ ಸ್ವಲ್ಪ ಅವಧಿನಲ್ಲೇ ಬದಲಾವಣೆಗಳು ಕಾಣಿಸ್ತಾ ಇದ್ದಾವೆ, ಮತ್ತೆ ನಮ್ಮ ನಿರೀಕ್ಷೆಗಳಿಗೆ ಸ್ಪಂದಿಸ್ತಾ ಇದ್ದಾರೆ.
ಹ್ಮ್ ಹ್ಮ್ ಸೊ ನಾನು
ಹಂಗಾಗಿ ನಾವು ಇದುವರೆಗೂ ತಪ್ಪು ಮಾಡಿದ್ವೇನೋ, ನಾವು ಇದುವರೆಗೂ ಏನೋ ನಮ್ ನಮ್ಮಲ್ಲೇ ಏನೋ ತಪ್ಪುಗಳಿದ್ದು ನಾವೇ ಸರಿ ನಾವೇ ಸರಿಯಾಗ್ಬೇಕಿತ್ತನೋ, ನಾವೇ ತಪ್ಪು ಮಾಡಿದ್ವಿ ಇದುವರೆಗೂ, ಇನ್ನು ಮುಂದೆ ಆ ತಪ್ಪುಗಳನ್ನು ಮಾಡೋದ್ ಬೇಡ.
ಆ ಹ್ಮ್ ಹ್ಮ್
ನಮ್ಮ ಗ್ರಾಮದಲ್ಲಿ ಮತ್ತೆ ಎಲ್ಲ ಜನಗಳಿಗೂ ನಾವು ಅದನ್ನ ಪ್ರಚಾರ ಮಾಡ್ಬೇಕು. ಈ ತಪ್ಪು ಮಾಡಬೇಡಿ, ಹಿಂದೆ ಈ ತರ ತಪ್ಪಾಗಿದೆ ಅದನ್ನ ಮಾಡಬೇಡಿ, ಮುಂದೆ ಈ ತರ ನಮಗೆ ಅವಕಾಶ ಇದಾವೆ, ಈ ತರ ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೊಂಡು ನಮ್ ಕೆಲಸ ಮಾಡಿಸೋಣ ಅನ್ನೋದನ್ನ ನಾವು ಪ್ರಚಾರ ಮಾಡ್ಬೇಕು.
ಹ್ಮ್ ಹ್ಮ್
ಮತ್ತೆ ನಾವು ನಮ್ಮ ಒಂದು ಮುನ್ ಪೂರ್ತಿ ನಮ್ ನಾವ್ ಹೆಂಗ್ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ನಾವು ಜನ ಅನ್ನೋದನ್ನ ಈ ಒಂದು ಈ ಉದಾಹರಣೆ ಇದೆಯಲ್ಲ, ಹಿಂದಿನ ಐದು ವರ್ಷ ಈ ಆರು ತಿಂಗಳು ಇದು ವ್ಯತ್ಯಾಸಗಳನ್ನ ಜನಗಳೇ ತಿಳ್ಕೊಂಡ್ರೆ ನಮ್ಮ ಗ್ರಾಮದಲ್ಲಿ ಮುಂದೆ ಭಾರಿ ಕ್ರಾಂತಿಕಾರಿ ಬದಲಾವಣೆ ತರಕ್ಕೆ ಅವಕಾಶ ಇದೆ ನಮ್ಗೆ.
ಹ್ಮ್ ಖಂಡಿತ ಸರ್, ತುಂಬಾ ಸಂತೋಷ, ಕರೆಕ್ಟಾಗಿ ಹೇಳಿದ್ರಿ. ಬಟ್ ನಾನು ಇನ್ನೊಂದು ವಿಚಾರ ಹೇಳ್ತೀನಿ ಸರ್. ಆಯ್ತಮ್ಮ ಸರ್, ಈಗ ಒಳ್ಳೆ ವ್ಯಕ್ತಿ ಮುಖ್ಯನಾ, ನಾವು ಜವಾಬ್ದಾರಿ ತಗೊಂಡು ಕೆಲಸ ಮಾಡಿಸ್ಕೊಳ್ಳೋದು ಮುಖ್ಯನಾ?
ವ್ಯಕ್ತಿ ಯಾರೇ ಆಗಿರ್ಲಿ ಸರ್, ವ್ಯಕ್ತಿ ಯಾರೇ ಆಗಿರ್ಲಿ, ನಾನೇ ಆಗಿರ್ಲಿ ಇಲ್ಲ ಅದು ವ್ಯಕ್ತಿ ಮುಖ್ಯ ಅಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಯಾವ ವ್ಯಕ್ತಿ ಯಾರಾಗಿದ್ರು ನಮ್ಮ ನಿರೀಕ್ಷೆಗಳಿಗೆ ತಕ್ಕಂತೆ ಕೆಲಸ ಮಾಡ್ತಾ ಇದ್ದಾನೆ ಇಲ್ವೋ ನಮ್ಮ ಜವಾಬ್ದಾರಿನೂ ಆಗಿರ್ತದೆ.
ಹ್ಮ್ ಹ್ಮ್ ಖಂಡಿತ
ನಾವು ಅವ್ನ್ ಯಾರೋ ಒಬ್ಬ ಆಯ್ಕೆ ಮಾಡಿದೀವಿ, ಅವ್ನ್ ಮಾಡ್ಕೊಂಡು ಹೋಗ್ತಾನೆ ಅನ್ನೋದು ಅದು ನಮ್ದು ಅದು ಬೇಜವಾಬ್ದಾರಿತನನೂ ಇರಬಾರ್ದು.
ಬೇಜವಾಬ್ದಾರಿತನ. ಖಂಡಿತ.
ಅವ್ನು ಕೆಲಸ ಮಾಡ್ತಾ ಇದ್ದಾನೋ ಇಲ್ಲೋ ಅನ್ನೋದು ನಾವು ಅಬ್ಸರ್ವ್ ಮಾಡ್ತಿರ್ಬೇಕು.
ಹ್ಮ್
ಅವಾಗ ನಮ್ಮ ನಿರೀಕ್ಷೆಗಳು ಕೂಡ ಫಲ ಕೊಡ್ತವೆ. ಇಲ್ಲ ಅಂದ್ರೆ ನಾವ್ ಯಾರೋ ಒಬ್ಬಗೆ ಮಾಡಿದೀವಿ, ಅವನು ಕೆಲಸ ಮಾಡ್ತಾನೋ ಬಿಡ್ತಾನೋ, ಅಯ್ಯೋ ಅವ್ನು ಮಾಡ್ತಾನೋ ಬಿಡ್ತಾನೋ, ಇದು ಇದುವರೆಗೂ ಮಾಡಿರೋದು ನಾವೇನು ಯಾರನ್ನೋ ಒಬ್ಬನ ಆಯ್ಕೆ ಮಾಡಿದೀವಿ, ಮುಗೀತು ನಮ್ದು ಐದು ವರ್ಷ ಒಂದ್ಸರಿ ಓಟ್ ಹಾಕಿದ್ವಿ, ಯಾರೋ ಒಬ್ಬ ಬಂದ ಅವ್ನ್ ಮಾಡ್ತಾನೋ ಬಿಡ್ತಾನೋ ಕೇಳಲಿಲ್ಲ.
ಖಂಡಿತ. ಹ್ಮ್
ಈಗ ಕೇಳ್ಬೇಕಾದಂತ ಸಂದರ್ಭ ಇಲ್ಲಿಂದ ಮುಂದಕ್ಕಿದೆ. ಕೆಲಸ ಯಾಕೆ ಮಾಡ್ತಾ ಇಲ್ಲ, ಇದನ್ ಮಾಡು.
ಹಾ ನೋಡಿ.
ಆಕ್ಚುಲಿ ನಾನು ವೈಯಕ್ತಿಕವಾಗಿ ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದೀನಿ ಇಲ್ಲಿಕ್ಕಿನ ಹಿಂದೆ.
ಹ್ಮ್ ಹ್ಮ್
ಎಷ್ಟು ಕ್ವಶನ್ ಮಾಡಿದೀನಿ ಅಂದ್ರೆ, ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಮಾಹಿತಿ ಹಕ್ಕಲ್ಲಿ ಹಾಕಿದೀನಿ, ಏನೇನು ಎಲ್ಲ ಅವ್ಯವಸ್ಥೆಗಳು ಆಗರ.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆ ಮುಂದೆ ನೀವು ಚರಂಡಿ ಕ್ಲೀನ್ ಮಾಡಿದ್ರೆ ನಾನು ತೆರಿಗೆ ಕಟ್ಟಲ್ಲ, ನಾನ್ ತೆರಿಗೆ ಕಟ್ಟಲ್ಲ ಅಂತ ಜಗಳಾಡಿದೀನಿ.
ಹ್ಮ್
ಎಲ್ಲಿ ನಮ್ಮದೇ ಪಂಚಾಯತಿನಲ್ಲಿ ಹೋಗಿ ಜಗಳಾಡಿದೀನಿ, ಅದಕ್ಕೂ ಬಗ್ಲಿಲ್ಲ, ಏನು ಮಾಡೇ ಇಲ್ಲ.
ಹ್ಮ್ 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 ಹ್ಮ್.
ಮ್, ಗೆದ್ದಂಥವ್ರು ಸದಸ್ಯರು ಮಾಡಲಿಲ್ಲ, ಅಧಿಕಾರಿ ವರ್ಗದವರು ಮಾಡಿಲ್ಲ.
ಹ್ಮ್. ಹ್ಮ್
ಮನೆ ಮುಂದೆ ಬಂದ್ರೆ ಮನೆ ಕಂದಾಯನೂ ಕೊಡ್ದಂಗೆ ವಾಪಸ್ ಕಳ್ಸಿದೀನಿ ಐದಾರು ವರ್ಷಗಳ ಗಟ್ಲೆ.
ಹ್ಮ್ ಹ್ಮ್ ಹ್ಮ್
ಅಕ್ನಾಲೇಜ್ಮೆಂಟ್ ಇಟ್ಕೊಂಡ್ರು ಅವ್ರು ಏನು ಮಾಡೋಕ್ಕಾಗ್ಲಿಲ್ಲ. ನಾವು ದಾಖಲೆ ಇದ್ರು ಏನು ಮಾಡೋಕ್ಕಾಗ್ಲಿಲ್ಲ.
ಹ್ಮ್
ನಾವು ನಾವು ಎಷ್ಟು ಕ- ನಿಷ್ಠುರವಾಗಿ ಅವರಿಗೆ ಅಧಿಕಾರಿಗಳಿಗೆ ಹೇಳಿದೀವಿ.
ಹ್ಮ್
ಇವ್ರ ಮೇಲೆ ಕೋಪ ಅಂದ್ರೆ ಚುನಾಯಿತ ಸದಸ್ಯರ ಮೇಲೆ ಕೋಪ ಬಂದು ಅಧಿಕಾರಿಗಳಿಗೆ, ಅಲ್ಲ ಕಣ್ರಿ, ನಿಮಗೆ ಸಂಬಳ ಕೊಡ್ತಾ ಇದಾರಲ್ಲ ನಮ್ ದುಡ್ಡಲ್ಲಿ ನಾವು ಕಟ್ತೀವಲ್ಲ ಕಂದಾಯ, ಆ ದುಡ್ಡಲ್ಲಿ ನಿಮಗೆ ಸಂಬಳ ಕೊಡ್ತಾ ಇರೋದು, ನೀವು ತಿನ್ನ ಅನ್ನಕ್ಕಾದ್ರೂ ಬೆಲೆ ಕೊಟ್ಟು ಕೆಲಸ ಮಾಡ್ರಿ ಅಂತ ನಿಷ್ಠುರವಾಗೂ ಹೇಳಿದೀವಿ.
ಹ್ಮ್
ಆದ್ರೂ ಮಾಡಿಲ್ಲ ಅವರು.
ಸೊ ಖಂಡಿತ ನೋಡಿ, ನೀವು ಕರೆಕ್ಟಾಗಿ ಹೇಳ್ತಾ ಇದ್ದೀರಿ. ಆದ್ರೆ ಇನ್ನೂ ಒಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಅದಕ್ಕಿಂತ ಮೇಲ್ ಅಧಿಕಾರಿಗಳಿದಾರಲ್ಲ, ಅವ್ರಿಗೂನು ಸಂಬಳ ನೀವೇ ಕೊಡ್ತಾ ಇರೋದು. ಈವನ್ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಂದ ಪ್ರಧಾನ ಮಂತ್ರಿವರೆಗೂ ಪ್ರತಿಯೊಬ್ಬರಿಗೂ ನೀವೇ ಸಂಬಳ ಕೊಡ್ತಾ ಇರೋದು. ಅಂದ್ರೆ ಮತದಾರರು ಸಂಬಳ ಕೊಡ್ತಾ ಇರೋದು, ಮತದಾರರ ದುಡ್ಡಲ್ಲೇ ಸಂಬಳ ಕೊಡ್ತಾ ಇರೋದು ಖಂಡಿತ. ಸೊ ಇದನ್ನ ನಾವು ಇನ್ನೂ ಬೆಟರ್ ಆಗಿ ನಮ್ಮ ಕೈಯಲ್ಲಿ ಅಧಿಕಾರ ತಗೋಬೇಕು ಅಂತಂದ್ರೆ ಇನ್ನು ಯಾವ ತರ ಯಾವ ಮಟ್ಟಕ್ಕೆ ನಾವೆಲ್ರೂ ಪ್ರಜ್ಞಾವಂತರಾಗ್ಬೇಕು ಸರ್?
ಪ್ರತಿಯೊಂದು ಎಲ್ಲ ಚುನಾವಣೆಗಳಲ್ಲೂ ಈ ಗ್ರಾಮ ಪಂಚಾಯತಿಯಿಂದ ಹಿಡಿದು M L A M P ಚುನಾವಣೆ ತನಕನೂ ನಾವು ಇದೇ ತರ ಥಿಂಕ್ ಮಾಡಿದ್ರೆ, ಇದೇ ತರ ನಾವು ವ್ಯವಸ್ಥೆಯನ್ನ ಪ್ರಚಾರ ಮಾಡಿ ಬದಲಾಯಿಸ್ತಾ ಹೋದ್ರೆ ಖಂಡಿತ ಮುಂದೆ ಯಾವತ್ತಾರ ಒಂದ್ ದಿವಸ ನಮಗೆ ನಾವು ಗೆಲ್ಲಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹಾ ಸ್ನೇಹಿತರೆ ನೋಡಿ, ಇದು ತುಂಬಾ ಮುಖ್ಯವಾದ ವಿಚಾರ. ಎಲ್ಲಿವರೆಗೂ ನಾವು ಎಚ್ಚೆತ್ಕೊಂಡು ಜವಾಬ್ದಾರಿ ತಗೊಂಡು ನಾವ್ ನಾವೇ ಪ್ರಚಾರ ಮಾಡ್ಕೊಂಡು ನಮ್ ಕೈಲಿ ಅಧಿಕಾರ ತಗೊಂಡು, ಅಂದ್ರೆ ಮತದಾರರ ಕೈಲಿ ಅಧಿಕಾರ ಇಟ್ಕೊಂಡ್ರೇನೆ ನಿಜವಾಗ್ಲೂ ನಿಜವಾದ ಪ್ರಜಾಪ್ರಭುತ್ವದ ತರ ನಡೀತದೆ ಅಂತ. ಸೊ ಅಣ್ಣವರು ತುಂಬಾ ಅದ್ಭುತವಾಗಿ ಅದನ್ನ ಆ, ಬಿಡಿ ಬಿಡಿಯಾಗಿ ಬಿಡಿಸಿ ಹೇಳ್ತಾ ಇದ್ದಾರೆ. ಸೊ ಖಂಡಿತ ಸರ್, ಮತ್ತೆ ನಿಮ್ಮ ಕಡೆಯಿಂದ ಈಗಿನ ಒಂದು ಪರಿಸ್ಥಿತಿ ಅಂದ್ರೆ ಈಗಿನ ಪ್ರಜೆಗಳಿಗೆ, ನಮ್ಮ ವೀಕ್ಷಕರು ಯಾರು ನೋಡ್ತಾ ಇರ್ತಾರೋ ನಮ್ಮ ಸ್ನೇಹಿತರುಗಳು, ಅವ್ರಿಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಆ, ನಮ್ಮ ಎಲ್ಲ ಸ್ನೇಹಿತರಿಗೆ, ನಮ್ಮ ಎಲ್ಲ ಪ್ರಜೆಗಳಿಗೆ ಒಂದು ವಿನಂತಿ ಅಂದರೆ, ನಾವು ಪ್ರತಿದಿನ ಬೆಳಗ್ಗೆ ಎದ್ದಾಗಿಂದ ಸಂಜೆ ಮಲಗೋವರೆಗೂ ನಾವು ಖರ್ಚು ಮಾಡೋ ದುಡ್ಡು, ನಾವು ಬಳಸೋ ಆಹಾರದಿಂದ ಪ್ರತಿಯೊಂದನ್ನು ನಾವು ಖರ್ಚು ಮಾಡ್ತಿರೋ ದುಡ್ಡು ಸರ್ಕಾರಕ್ಕೆ ಹೋಗುತ್ತೆ. ಅಲ್ಲಿ ನಮ್ಮ ಪ್ರತಿ ನನ್ನ ನಾನೊಬ್ಬ ಆಗಿರ್ಬೋದು, ನೂರ ನಲವತ್ತು ಕೋಟಿ ಜನನು ಪ್ರತಿಯೊಂದು ದುಡ್ಡು ಸರ್ಕಾರಕ್ಕೆ ಹೋಗುತ್ತೆ.
ಹ್ಮ್
ಯಾರು ಯಾಕೆ ಕೇಳ್ತಾ ಇಲ್ಲ ನಾವು?
ಹ್ಮ್
ನೂರ ನಲವತ್ತು ಕೋಟಿ ಜನನೂ ಯಾಕೆ ಕೇಳ್ತಿಲ್ಲ?
ಹ್ಮ್
ಇವನು ನಮ್ಮ ಜಾತಿಯವನು ಅಂತ ಕೇಳ್ತಾ ಇಲ್ವೋ, ಇಲ್ಲ ಇವನು ನನ್ನ ಆ, ಧರ್ಮದವನು ಅಂತ ಕೇಳ್ತಾ ಇಲ್ವೋ?
ಹ್ಮ್
ಯಾಕೆ ನಾವು ಇಷ್ಟೊಂದು ಇದಾಗಿದ್ದೀವಿ? ಅವನ್ನೆಲ್ಲ ಬಿಟ್ಟು ಪ್ರತಿಯೊಂದು ನನ್ನ ಹಕ್ಕು, ನನ್ನ ಅಭಿವೃದ್ಧಿ, ಅದು ಆ ದುಡ್ಡು ನನ್ನ ಅಭಿವೃದ್ಧಿ.
ಸೊ ರೆಸ್ಪಾನ್ಸಿಬಿಲಿಟಿ, ಟ್ರಾನ್ಸ್ಪರೆನ್ಸಿ ಮತ್ತೆ ಅಕೌಂಟಬಿಲಿಟಿ, ಈ ಮೂರುನು ನಾವ್ ಹೇಳೋ ತರ ನಾವು ರೆಸ್ಪಾನ್ಸಿಬಿಲಿಟಿ ರೆಸ್ಪಾನ್ಸಿಬಿಲಿಟಿ ತಗೊಂಡ್ರೆ ಟ್ರಾನ್ಸ್ಪರೆನ್ಸಿ ಬರುತ್ತೆ. ನಾವು ತಗೊಂಬರ್ಬೋದು ಪ್ರತಿಯೊಬ್ರು ಜವಾಬ್ದಾರಿ ತಗೊಂಡ್ರೆ. ಅದಾದ್ಮೇಲೆ ನಾವೆಲ್ಲ ಜವಾಬ್ದಾರಿ ತಗೊಂಡ್ರು ಟ್ರಾನ್ಸ್ಪರೆನ್ಸಿ ಬಂತು ಅಂತಂದ್ರೆ ಅಕೌಂಟಬಿಲಿಟಿ, ನಮ್ಮ ಕರ್ನಾಟಕ ಸರ್ಕಾರದ ನಾಲ್ಕು ಲಕ್ಷ ಕೋಟಿ ಬಜೆಟ್ ಎಲ್ಲೆಲ್ಲಿ ಏನೇನು ಖರ್ಚಾಗ್ತಾ ಇದೆ ಅಂತ ಲೆಕ್ಕ ತಗೊಬೋದು. ಸೊ ಈ ತರ ನಾವು ಲೆಕ್ಕ ತಗೊಂಡ್ಮೇಲೆ ಸರ್, ನಮ್ಮ ವ್ಯವಸ್ಥೆ ಯಾವ ಮಟ್ಟಕ್ಕೆ ಯಾವ ಲೆವೆಲ್ಗೆ ನಮ್ಮ ಒಂದು ಕರ್ನಾಟಕ ರಾಜ್ಯ ಆಗ್ಲಿ ಪ್ರತಿಯೊಂದು ಗ್ರಾಮ ಆಗ್ಲಿ ಉದ್ಧಾರ ಆಗ್ಬೋದು, ನಿಮ್ಮ ಒಂದು ವ್ಯೂ ಪಾಯಿಂಟ್ ಅಂದ್ರೆ ಎಲ್ಲ ಪ್ರತಿಯೊಂದು ಪಾರದರ್ಶಕವಾಗಿ ನಡೆದು ಜನ ಜವಾಬ್ದಾರಿ ತಗೊಂಡು ನಡೆದಾಗ ಯಾವ ತರ ಆಗ್ಬಹುದು, ಒಂದು ಎಕ್ಸಾಂಪಲ್ ಕೊಡಿ.
ಎಲ್ಲದು ಪಾರದರ್ಶಕವಾಗಿ ನಡೆದ್ರೆ, ನೀವು ಹೇಳಿದ್ರಿ ನಾಲ್ಕು ಲಕ್ಷ ಕೋಟಿ ಬಜೆಟ್ ಅಂತ.
ಹೌದು.
ನಾವು ಶ್ರೀಸಾಮಾನ್ಯರು ಐನೂರು ರೂಪಾಯಿ ಕೂಲಿ ಇವತ್ತಿಂದು, ಸಾವಿರ ರೂಪಾಯಿ ಸಂಬಳ ಇವತ್ತಿಂದು, ಈ ಲೆಕ್ಕದಲ್ಲಿ ಯೋಚನೆ ಮಾಡಿದಾಗ ನಾಲ್ಕು ಲಕ್ಷ ಕೋಟಿ ಅಂದರೆ ನಮ್ಮ ಟ್ಯಾಕ್ಸ್ ಅಮೌಂಟ್ ಎಷ್ಟಿದೆ ಅಲ್ಲಿ, ನಮ್ಮ ಊಹೆಗೂ ನಿಲುಕದ್ದದು.
ಹೌದು.
ನಾಲ್ಕು ಲಕ್ಷ ಕೋಟಿ ಬಡ್ಜೆಟ್ ಅಂದರೆ ನಮ್ಮ ಶ್ರೀಸಾಮಾನ್ಯರಿಗೆ ಮತ್ತು ಪ್ರಜೆಗಳಿಗೆ ಎಷ್ಟು ಮೂಲಭೂತ ಸೌಕರ್ಯ ಕೊಡ್ಬೋದು. ಇವನ್ ಜಪಾನು ಅಮೇರಿಕಕ್ಕಿಂತ ಮೀರಿಸುವಷ್ಟು ಮೂಲಭೂತ ಸೌಕರ್ಯ ಕೊಡ್ಬೋದು ಪಾರದರ್ಶಕತೆ ಇದ್ದರೆ.
ಹೌದು.
ನಾವು ಕೇಳಿದರೆ, ಕ್ವಶನ್ ಮಾಡಿದ್ರೆ, ಇದಿದೆ ದುಡ್ಡು ಯಾವ್ದಕ್ಕೆ ಖರ್ಚು ಮಾಡಿದ್ದೀರಾ, ನಮಗೆ ಕೊಡಿ, ಲೆಕ್ಕ ಕೊಡಿ ಅಂತ ಎಲ್ಲರೂ ಕೇಳಕ್ಕೆ ಶುರು ಮಾಡಿದ್ರೆ ಏನಿದೆ ನಮ್ಮ ಭಾರತ ಮತ್ತು ನಮ್ಮ ಇದು ಇಡೀ ವ್ಯವಸ್ಥೆನೆಯ ಬದಲಾವಣೆ ಮಾಡೋದ್ರಲ್ಲಿ ಯಾವುದೇ ಸಂಶಯನೇ ಇಲ್ಲ. ಅಷ್ಟು ಬಡ್ಜೆಟನ್ನು ಸಂಪೂರ್ಣವಾಗಿ ಪಾರದರ್ಶಕವಾಗಿ ಉಪಯೋಗಿಸ್ಕೊಂಡ್ರೆ ಎಲ್ಲ ಪ್ರಜೆಗಳು.
ಹೌದು, ಖಂಡಿತ ಸ್ನೇಹಿತರೆ. ನೋಡಿ, ನನ್ನ ಒಂದು ವ್ಯೂ ಪಾಯಿಂಟ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ಸೊ ಇಷ್ಟೇನೆ, ಪ್ರತಿಯೊಂದು ಗ್ರಾಮದಲ್ಲಿ ಒಳ್ಳೆ ಹೈಟೆಕ್ ಶಾಲೆ ಇರುತ್ತೆ, ಪ್ರತಿಯೊಂದು ಗ್ರಾಮದಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಅದ್ಭುತವಾಗಿರುತ್ತೆ. ಕುಡಿಯೋ ನೀರನ್ನು ಇವತ್ತು ಸಮ್ಮರ್ ಬಂದ್ರೆ ಬೆಂಗಳೂರಲ್ಲೇ ಆಗ್ಲಿ ಹಳ್ಳಿಗಳಲ್ಲೇ ಆಗ್ಲಿ ಟ್ಯಾಂಕರ್ ಓಡಿಸ್ಕೊತಾ ಇರ್ತೀವಿ. ಪ್ರತಿ ವಾರಕ್ಕೊಂದ್ಸತಿ ಆರ್ನೂರು ರೂಪಾಯಿ ಖರ್ಚು ಮಾಡ್ತಾ ಇದ್ವಿ, ಅದರ ಅವಶ್ಯಕತೆ ಇರೋದಿಲ್ಲ. ಮತ್ತೆ ಅದೇ ತರಾನೇ ಇನ್ನೂ ಮುಂದಕ್ಕೆ ಹೋದ್ರೆ ನಾವೆಲ್ಲರೂ ಜವಾಬ್ದಾರಿ ತಗೊಂಡು ಈ ತರ ಪಾರದರ್ಶಕವಾಗಿ ಬಂತು ಅಂತಂದ್ರೆ, ಇನ್ನೂ ಒಂದು ಮಾತು ಹೇಳ್ಬೇಕು ಅಂದ್ರೆ, ನಮ್ಮ ನಮಗೆ ವರ್ಷಕ್ಕೆ ಏನಿಲ್ಲ ಅಂತಂದ್ರು ಒಂದು ವರ್ಷಕ್ಕೆ ನಮ್ಮ ಮನೇಲಿ ಎರಡು ಮಕ್ಳಿದ್ದಾರೆ ಅಂತಂದ್ರೆ ಹತ್ತತ್ರ ಎಂಬತ್ತರಿಂದ ಒಂದ್ ಲಕ್ಷ ರೂಪಾಯಿ ನಮ್ಗೆ ಮಿಕ್ಕೋಗ್ಬಿಡುತ್ತೆ. ಅದ್ರ ಟೆನ್ಷನ್ ಇರಲ್ಲ. ಏನು ಮಕ್ಳು ಎಷ್ಟಾದ್ರೂ ಓದ್ಲಿ, ಸರ್ಕಾರಿ ಶಾಲೆ ಇದೆ, ಹೈಟೆಕ್ ಸ ಪ್ರೈವೇಟ್ ಸ್ಕೂಲ್ಗಿಂತ ಗೌರ್ಮೆಂಟ್ ಶಾಲೆ ತುಂಬಾ ಅದ್ಭುತವಾಗಿದೆ ಅನ್ನೋ ತರ ಆ ದುಡ್ಡು ಪಾರದರ್ಶಕವಾಗಿ ನಾವು ಉಪಯೋಗಿಸಿದ್ರೆ ಅಂತ ಲೆವೆಲ್ಗೆ ನಾವೆಲ್ಲರೂ ಹೋಗ್ಬೋದು. ಅಂದ್ರೆ ಲಂಡನ್ ಯೂನಿವರ್ಸಿಟಿಗಿಂತ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಕಟ್ಟುವಂತ ದುಡ್ಡು ನಮ್ಮ ಸರ್ಕಾರದಲ್ಲೇ ಆಗ್ಲಿ, ನಮ್ ದುಡ್ಡು ನಮ್ ತೆರಿಗೆ ಹಣ ಅಷ್ಟು ಇದೆ.
ಇದು ನನ್ನ ಒಂದು ವ್ಯೂ ಪಾಯಿಂಟ್. ಮತ್ತೆ ಇದಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ಹಿರಿಕರಾಗ್ಲಿ, ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ ಆಗ್ಲಿ, ನಾವು ಏನೇ ಕಾಯಿಲೆ ಬಂದ್ರು ಒಂದ್ ರೂಪಾಯಿ ಖರ್ಚಿಲ್ದಂಗೆ ನಮ್ದೇ ಮತದಾರರ ತೆರಿಗೆ ಹಣ ದುಡ್ಡಲ್ಲಿ ಒಂದ್ ರೂಪಾಯಿ ಖರ್ಚಿಲ್ದಂಗೆನೆ ಟ್ರೀಟ್ಮೆಂಟ್ ತಗೊಂಬೋದು. ಯಾವುದೇ ಇನ್ಶೂರೆನ್ಸ್ ಅವಶ್ಯಕತೆ ಇರಲ್ಲ. ಅಷ್ಟು ದುಡ್ಡಿದೆ. ನಾಲ್ಕು ಲಕ್ಷ ಕೋಟಿ ಒಂದು ವರ್ಷಕ್ಕೆ ಅಂದ್ರೆ ಆ ಐದು ವರ್ಷಕ್ಕೆ ಇಪ್ಪತ್ತು ಲಕ್ಷ ಕೋಟಿ, ಅದೇ ತರ ಐದು ವರ್ಷಕ್ಕೆ ನೂರು ಲಕ್ಷ ಕೋಟಿ. ಸೊ ಈ ತರ ಲೆಕ್ಕ ಹಾಕೊಂಡು ಹೋಗ್ತಾ ಇದ್ರೆ ತುಂಬಾ ಮುಂದಕ್ಕೆ ಹೋಗ್ತಾ ಇರತ್ತೆ. ಸೊ ಇದೇ ತರಾನೇ ಕೇಂದ್ರ ಸರ್ಕಾರದ್ದು ಲೆಕ್ಕ ಹಾಕಿದ್ರೆ ತುಂಬಾ ಹೋಗುತ್ತೆ. ಮತ್ತೆ ರೋಡು ಚಿನ್ನದ ಚಿನ್ನದ ರೋಡ್ ಮಾಡಿಸೋ ಅಂತ, ಆ ಮತ್ತೆ ಕನ್ನಡಿ ಎಲ್ಲಿ ನೋಡೋ ತರ ರೋಡ್ಗಳು ಮಾಡ್ಬೋದು. ಇಷ್ಟು ದುಡ್ಡಿದೆ, ನಾವು ಅದಕ್ಕೆ ಒಂದು ಸೊನ್ನೆಗಳು ಹಾಕೊಂಡು ಹೋಗೋ ಅವಶ್ಯಕತೆ ಇಲ್ಲ. ಆಮೇಲೆ ನಾವು ಸಂಪಾದನೆ ಮಾಡಿದ ದುಡ್ಡು ನಾವ್ ಏನಕ್ಕೆ ಖರ್ಚು ಮಾಡೋಣ ಅನ್ನೋ ತರ ಯೋಚನೆ ಆಗತ್ತೆ. ಅಷ್ಟು ದುಡ್ಡು ಮಿಕ್ಕೋಗ್ಬಿಡುತ್ತೆ. ನಾವೆಲ್ಲರೂ ವಿಚಾರವಂತರಾಗಿ, ಪ್ರಜ್ಞಾವಂತರಾಗಿ ನಾವು ಜವಾಬ್ದಾರಿ ತಗೊಂಡು ನಮ್ಮ ಗ್ರಾಮ ಪಂಚಾಯತಿ ಕಾರ್ಮಿಕನ ಹತ್ರ ಆಗ್ಲಿ, ಅಂದ್ರೆ ಗ್ರಾಮ ಪಂಚಾಯತಿ ಸದಸ್ಯ ಕಾರ್ಮಿಕನ ಹತ್ರ ಆಗ್ಲಿ, ಅಧ್ಯಕ್ಷರ ಹತ್ರ ಆಗ್ಲಿ, ಅಥವಾ ಎಂ ಎಲ್ ಎ ಹತ್ರ ಆಗ್ಲಿ, ಮುಖ್ಯಮಂತ್ರಿ ಹತ್ರ ಆಗ್ಲಿ, ಅಥವಾ ಪ್ರಧಾನಮಂತ್ರಿ ಹತ್ರ ಆಗ್ಲಿ, ನಾವೆಲ್ಲರೂ ಜವಾಬ್ದಾರಿ ತಗೊಂಡು ಕೇಳಿ ಈ ತರ ಒಂದು ಪಾರದರ್ಶಕ ವ್ಯವಸ್ಥೆ ತಗೊಂಬಂದ್ರೆ ಈ ಫೆಸಿಲಿಟಿ, ನಾನೊಂದು ಸಣ್ಣ ಎಕ್ಸಾಂಪಲ್ ಅಷ್ಟೇ ಹೇಳಿರೋದು, ಆದ್ರೆ ಇನ್ನೂ ಅದ್ಭುತವಾಗಿ ಮಾಡ್ಬೋದು. ಆ ಒಂದು ವ್ಯವಸ್ಥೆ ಇದೆ ಸ್ನೇಹಿತರೆ. ಸೊ ಇಷ್ಟು ಇವತ್ತಿನ ಒಂದು ಸೊಕ್ಕೆ ಗ್ರಾಮದ ಒಂದು ಕೆಲವು ನಮ್ಮ ಅಕ್ಕ ತಂಗಿದಿರು ಮತ್ತೆ ಅಣ್ಣೋರು ಸುಮಾರು ಜನ ಮಾತಾಡಿದ್ರು. ಸೊ ಮತ್ತೆ ಇನ್ನು ಮುಂದೆ ಖಂಡಿತ ಒಂದು ಇಂಟರ್ವ್ಯೂ ಇರುತ್ತೆ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ, ನಮಸ್ಕಾರ ಎಲ್ರಿಗೂ. ನಮಸ್ಕಾರ, ನಮಸ್ಕಾರ ಸರ್.
ನಮಸ್ತೆ.